ಮಾಡ್ಯಾರ್ರಿ. ಅವ್ರದ್ದು ಡಾಕ್ಯುಮೆಂಟ್ಸ್ ತಪ್ಪು, ಅವ್ರದ್ದು ವಾಸಸ್ಥಳ ಎಕ್ಸ್ಪೈರ್ ಡೇಟ್ ಆಗಿಂದು ಅವ್ರು ಹಾಕ್ಯಾರಿ ಮೊದಲು. ಮೀಟಿಂಗ್ ಏನು ಬರೀ ಸೈನ್ ಮಾತ್ರ ಅವಕಾಶ ಐತ್ರಿ. ಅವ್ರು ಏನ್ ಮಾಡ್ಯಾರ, ವಾಸಸ್ಥಳನು ಹೊಸದ ಭರ್ತಿ ಮಾಡ್ಯಾರ್ರಿ ಅವ್ರು. ಅವ್ರಿಗೇನು ಮರು ತಾತ್ಕಾಲಿಕ ಈಗ ಆಯ್ಕೆ ಮಾಡ್ಯಾರ್ರಿ. ಅದನ್ನೇ ನಾವು ಈಗ ಕೇಳತ್ತೀವಿ. ಅವರು CDPO ಆಫೀಸ್ನು ಆಫೀಸರ್ನು ರೆಸ್ಪಾನ್ಸ್ ಮಾಡಲ್ಲ ಹೋಗ್ಯಾರ್ರಿ. ಅಲ್ಲಿ ಒಳಗೆ ಕೇಳಿದ್ರು ಅವ್ರು ಯಾರು ಇದು ಮಾಡಿಲ್ರಿ ನಮಗೆ.
ನಿಮ್ ತಾಲೂಕು ಯಾವುದು?
ಬಸವ ಕಲ್ಯಾಣ ರೀ.
ಬಸವ ಕಲ್ಯಾಣ.
ಹುಲ್ಸೂರು ತಾಲೂಕ ಬರ್ತದ್ರಿ. CDPO office Basava ಕಲ್ಯಾಣ ಬರ್ತದ್ರಿ.
ಜಿಲ್ಲಾಧಿಕಾರಿಗಳು ಏನು
ಏನು ರೆಸ್ಪಾನ್ಸ್ ಮಾಡಿಲ್ರಿ.
ಅದೇ ರೀತಿಯಿಂದ ಇವತ್ತೇನು ಇಂಟರ್ವ್ಯೂ ಕರೆದಾರ ಅಂಗನವಾಡಿ ಕಾರ್ಯಕರ್ತ ಮತ್ತು ಸಹಾಯಕ ನೇಮಕಾತಿ ವಿಚಾರವಾಗಿ.
ಅವ್ರು ಹೇಳಿದ್ ಮಾತ್ರ ಅವ್ರ ಮೇಡಮ್ ಅವ್ರು ಕೇಳಿದ್ರಿ ಅಷ್ಟೇ.
ಇವತ್ತು ಅನೇಕ ಜನ
ನಾವು ಅವ್ರಿಗೆ ಸಾಕ್ಷಿ ಅಂತ ತೋರಿಸ್ಲತ್ತಿದೇವ್ರಿ, ಆದ್ರೂ ಅವ್ರು ರೆಸ್ಪಾನ್ಸ್ ಮಾಡಲ್ಲ ಹೋಗ್ಯಾರ್ರಿ ನಮ್ಗೆ.
ಅನೇಕ ಜನ ಇದೇ ಪರಿಸ್ಥಿತಿ ಅದ ಅನೇಕ ಜನದು.
ನೋಡಲ್ಲ ಹೋಗ್ಯಾರ.
ನಾವು ಕೂಡ ಕೇಳಕ್ ಹೋದಾಗ ಮೊದಲು ನಾವು ಸೆಂಟರ್ ವೈಸ್ ಇಂಟರ್ವ್ಯೂ ತಗೋತೀವಿ, ಆನಂತರ ಮೀಟಿಂಗ್ ಮಾಡ್ತೀವಿ, ಮಾತಾಡ್ತೀವಿ ಅಂತಕ್ಕಂಥ ಉಡಾಫೆ ಉತ್ತರ ಕೊಡ್ತಾ ಇದಾರೆ.
ಡಾಕ್ಯುಮೆಂಟ್ಸ್ ನೋಡಲ್ಲ ಹೋಗ್ಯಾರ.
ಇದು ಇಮಿಡಿಯೇಟ್ ಏನ್ ಒಳಗಡೆ ಏನ್ ತಟ್ಟಿ ಮುಚ್ಕೊಂಡಿ ನೀವು ನೋಡ್ಬೋದು, ಎಲ್ಲ ಮಾಧ್ಯಮ ಮಿತ್ರರು ತಟ್ಟಿ ಮುಚ್ಕೊಂಡಿ ನೀವು ಎಲ್ರಿಗೂ ಇಂಟರ್ವ್ಯೂ ಕರೆದಿರಿ, ನಾವು ಒಪ್ಕೊಳತ್ತೀವಿ. ಆದ್ರೆ ಏನ್ ನಾವು ಕೊಟ್ಟಂತ ಕಂಪ್ಲೇಂಟ್ ಪರಿಗಣಿಸ್ಬೇಕಲ್ಲ. ಇವತ್ತು ಇಂಟರ್ವ್ಯೂ ನೀವು ಕರೆದಿದ್ದೀರಿ, ಇಲ್ಲಿ ಅರ್ಜಿದಾರರು ಕೊಟ್ಟಂತ ಕಂಪ್ಲೇಂಟ್ಸ್ ಏನಿದೆ ಅದ್ರ ಮೇಲೆ ಮಾನದಂಡ ಮಾಡ್ಕೊಂಡು ಮುಂದಿನ ನೇಮಕಾತಿ ಆಗಬೇಕು ಹೊರತು ನೀವು CDPO ಹೇಳಿದ್ದು ಅದ್ರ ಮೇಲೆ ನೇಮಕಾತಿ ಮಾಡಿದ್ರೆ ಅದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೀವಿ.
ಈಗ ನಾವು ಕಾಂಪ್ಲೇಂಟ್ ಕೊಟ್ಟಿಂದೇ ಒಂದದ.
ಮತ್ತು ಇಷ್ಟು ಜನ ಏನ್ ಇವತ್ತು ಕ್ಯಾಂಡಿಡೇಟ್ಸ್ ಬಂದಿದ್ದಾರೆ ಅಂಗನವಾಡಿ ಕಾರ್ಯಕರ್ತರು ಎಲ್ಲರೂ ಕೂಡ ಇಲ್ಲಿ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ಎಲ್ಲರೂ ಕೂಡ ಲೋಕಕ್ಕೆ ಹೋಗ್ತೀವಿ ಅಂತಕ್ಕಂಥ ಮಾತನ್ನು ಈಗಾಗಲೇ ಹೇಳಿದ್ದಾರೆ. ಮತ್ತು ಅಷ್ಟು ಜನ ತಗೊಂಡು ಅವರಿಗೂ ಕೂಡ ನಾವು ನಮ್ಮ ಸಂಘಟನಾ ವತಿಯಿಂದ ಸ್ವಯಂ ಸೇವಾ ಸಂಸ್ಥೆಗಳು ಅನೇಕ ರೀತಿಯಿಂದ ಲೀಡರ್ಸ್ ಬಂದಿದ್ದಾರೆ. ಅವರೆಲ್ಲರ ಸಮ್ಮುಖದಲ್ಲಿ ನಾವು ಎಲ್ಲರೂ ಅವ್ರಿಗೆ ತಗೊಂಡು ನಾವು ಕೂಡ ಲೋಕಕ್ಕೆ ಹೋಗಿ ದೂರು ಕೊಡ್ತೀವಿ. DC ಅವರಿಗೆ, DC ಅವ್ರ ಗಮನಕ್ಕೆ ಈಗಾಗಲೇ ತಂದೀವಿ ನಾವು. ನಾವು ಎಲ್ಲರಿಗೂ ಕರೆದ್ಮೇಲೆ ನಾವು ನಿಮ್ಗೆ ಕರೆಸಿ ಮಾತಾಡ್ತೀವಿ ಅಂತ ಹೇಳ್ತಾ ಇದಾರೆ. ನೀವು ನೇಮಕಾತಿ ಮಾಡಿದ್ಮೇಲೆ ಎಷ್ಟು ಹೀಗೆ ಅನೇಕ ರೀತಿಯಿಂದ ನೆನೆಗುದಿಗೆ ಬಿದ್ದಿದೆ. ಸುಮಾರು ಒಂದು ವರ್ಷ ಆಯ್ತು, ನಮ್ಗೆ 2 ವರ್ಷ ಆಯ್ತು ನೆನೆಗುದಿಗೆ.
ನವೆಂಬರ್ ಎಲೆಕ್ಷನ್ ಮಾಡಿ November sir.
ಇಷ್ಟು ಈಗ ನಾವು ಹೊರಗಡೆ ನಾವು ಕೇಳಿದಾಗ ಈ ಅಂಗನವಾಡಿ ವ್ಯವಸ್ಥೆನಲ್ಲಿ ಅಂಗನವಾಡಿ ಕಾರ್ಯಕರ್ತರ ನೇಮಕಾತಿ ವಿಚಾರ ತಾವು ಕರೆದಿದ್ದೀರಿ, ಅದು ಬಂದ್ ಮಾಡಿ ಫಸ್ಟ್ ಇಲ್ಲಿಂದ ಸಮಸ್ಯೆಗಳು ಆಲಿಸ್ರಿ, ಜನರ ಸಮಸ್ಯೆಗಳು ಫಸ್ಟ್ ಆಲಿಸ್ರಿ. ಇದೇ ಅಂಗನವಾಡಿ ಇಂಟರ್ವ್ಯೂ ಕರೆದಿದ್ದಿರಲ್ಲ, ಇದ್ರ ಸಮಸ್ಯೆ ಆಲಿಸ್ ಮೇಲೆ ಮುಂದಿನ ನೀವು ಕ್ರಮ ತಗೋಬೇಕಂತ ಹೇಳಿ ತಮ್ಮ ಕಳಕಳಿ ಮನವಿ. ಧನ್ಯವಾದಗಳು.
ಅಂತೇಳಿ ವಾಸಸ್ಥಳ ಹಚ್ಚಾರ್ರಿ. ಹಚ್ಚಾರ. ಅದಾದ್ಮೇಲೆ AC ಅಲ್ಲಿಗೆ ಬಸವ ಕಲ್ಯಾಣಕ್ಕೆ ನಾವು 2-3 ಸಾರಿ ಹೋಗಿದ್ದೇವೆ, 4-5 ಸಾರಿ ಹೋಗಿದ್ದೇವ್ರಿ ಸರ್. ಹೋದ್ಮೇಲೆ ಅಲ್ಲಿ ಅವ್ರು ಅಂತಂದ್ರು, ಇಲ್ಲ ಇವ್ರು ಅದು ತಪ್ಪಾಯ್ತದ, ಅದು ಮತ್ ನೀವು ಎಲ್ಲಿ ಎಲ್ಲಿ ಹಿಡಿದು ಇದ್ರಿ ನೀವು ಅಂದ್ರೆ ನಾವು 9 ವರ್ಷ ಹಿಡಿದು ಇದ್ದಿದ್ದೇವ್ರಿ ಅಂತ ಹೇಳಿದ್ರು. 9 ವರ್ಷ ಹಿಡಿದು ಇದ್ದ್ರೆ 9 ವರ್ಷದ ವಾಸಸ್ಥಳ ತಕೊಂಡ್ ಬರ್ರಿ ಅಂತ ಹೇಳಿ ಮತ್ತೆ ಅವ್ರು ಹೇಳಿದ್ರಿ ಸರ್ ಅವ್ರು. ಅದು 9 ವರ್ಷ ಹೋಗಿ ಈಗ ಇಲ್ಲಿ ಇವ್ರು ಸರ್ ಅವ್ರು ಒಬ್ರು ಮೇಡಮ್ ಅವರು ಸುಮ್ಮನ್ ಕುಂತಾರ. ಅವ್ರು ಆರ್ ಸರ್ ಲತ್ತಾರ ಸರ್ ಅವ್ರು 23 ವರ್ಷದ ಹಿಡಿದು ಹಚ್ಚಿಂದ ಅದರಿ, ಅದು ತಪ್ಪದರಿ ಮೇಡಮ್ ಅವ್ರು ಇಲ್ಲೇ ಅಲ್ಲಿ ಅಂತ ನಾ ಹೇಳಿದ್ರೆ, ಇಲ್ರಿ ಮೇಡಮ್ ಅವ್ರು 10 ವರ್ಷದ ಹಿಡಿದು ಇಲ್ಲೇ ಹರ ಅಂತ ಹೇಳ್ತಾರ.
ಅದಕ್ಕೆ ಅವರೇ ಹೇಳ್ತಾರ. ಅಂದ್ರೆ ಅವ್ರು ನೋಡ್ಯಾರ ಏನ್ ಹೋಗಿ?
ಅವ್ರ ನಾವ್ ಕರೆಕ್ಷನ್ ಮಾಡಿದೆವು, 10 ವರ್ಷದ ಹಿಡಿದು ಇಲ್ಲೇ ಹರ ಅಂತ ಹೇಳ್ತಾರ. ನಾ ಮೇಡಮ್ ಅವ್ರಿಗೆ ತೋರ್ದ, ಇವ್ರ ಮ್ಯಾರೇಜ್ ಆಗಿ 4 ವರ್ಷ ಆಯ್ತು, 2021 9ನೇ ತಿಂಗಳದಾಗ ಮದ್ವೆ ಆಗ್ಯಾರ. ಮತ್ 4 ವರ್ಷದ ಹಿಡಿದು ಹರರಿ ಅನ್ನೋ ಅವ್ರ ಮದ್ವೆ ಆಗಲ್ಕಿನ್ನ ಮೊದಲಿನ ಹಿಡ್ದನ ಬಂದಿ ಅವ್ರ ಬಲ್ಲಿ ಉಳ್ದ ನಾವೆಲ್ಲ ಮಾಡ್ಕೊಂಡ್ ಬಂದಿದ್ದೇವ್ರಿ ಸರ್. ಹಿಂಗ್ ಬಂದು ನಮ್ ಮನೆಯವ್ರ್ ಬಿ ನಮ್ ಸಲಕಿನ್ ನಮ್ ಮನೆಯವ್ರ್ ಬರ್ಬೇಕು, ನಾವ್ ಏನ್ ಪಟ್ಟಿ ಮಾಡಿ ಉಣ್ಬೇಕ್ರಿ? ಹೆಂಗಾದ್ರ ಬಡವ್ರ ಬಡವ್ರೇ ಇರ್ತಾರ, ಶ್ರೀಮಂತರ ಶ್ರೀಮಂತರೇ ಇರ್ತಾರ.
ಪೋಸ್ಟ್ ಬಂದದಲ್ಲ, ಎಷ್ಟು ಗಂಟೆಗೆ ಬಂದದ ಹೇಳ್ರಿ. ಅದು ಇಂಟರ್ವ್ಯೂ ಪೋಸ್ಟ್ ಬಂತಲ್ಲ ನಿಮ್ಗ, ಎಷ್ಟು ಗಂಟೆಗೆ ಬಂದದ ಸ್ವಲ್ಪ ಹೇಳ್ರಿ ಮೇಡಮ್.
ಹಾ ರೀ, ನಮ್ದ್ರಿ ಪೋಸ್ಟ್ ಇವತ್ತು ನಮ್ದು ಅದು ಪೋಸ್ಟಿಗೇನು ಕೊಟ್ಟಾರಲ್ಲ DC madam ಅಂತಂದು, ನಮಗೆ ಇವತ್ತು 10 ಗಂಟೆ ಕೊಟ್ಟಾರ್ರಿ ಅವ್ರಿ.
ಇವತ್ತು
ಇವತ್ತೇ ಕೊಟ್ಟಾರ, ಇವತ್ತೇ ಡೇಟ್ ಅದ, ಇವತ್ತೇ ಕೊಟ್ಟಾರ್ರಿ ಅವ್ರಿ. ಬರ್ಬೇಕು ಯಾವಾಗ್ರಿ ಸರ್ ನಾವು ಅವಾಗ್ರಿ?
ಇದು ಎಲ್ಲಾ ಷಡ್ಯಂತ್ರ ಅದ, ಬೇಕಂತ ಮಾಡತ್ತಾರ.
ಹಾ.
ಪೂರ್ಣ ಪ್ರಮಾಣದ ಭ್ರಷ್ಟಾಚಾರ ನಡ್ದದ.
ಇಲ್ಲಿ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣಿಸ್.
ಒಬ್ರು ಬಂದಾರ, ಒಬ್ರು ಚೆಕ್ ಮಾಡಿ ಏನ್ ಮಾಡಿದ್ರು, ನಿಮ್ದೇ ಬಂದದಮ್ಮ ಪರ್ಸೆಂಟೇಜ್ ಹೆಚ್ಚಿಗೆ ಅಂತ ಕಾಲ್ ಮಾಡಿದ್ರಿ ಆಫೀಸ್ಲಿಂದ. ಆಯ್ತ್ ಸರ್ ಅಂದ್ರೆ ತಾತ್ಕಾಲಿಕ ಪಟ್ಟಿನೂ ಹೊಡದ್ರು ಸರ್ ಅವ್ರಿ. ತಾತ್ಕಾಲಿಕ ಪಟ್ಟಿ ಹೊಡ್ಸಿದ ಮೇಲೆ ಬೇರೆದವ್ರು ಅಬ್ಜೆಕ್ಷನ್ ಹಾಕಿದ್ರು ಅಂತಾರೆ, ನಮ್ಮ ಪರ್ಸೆಂಟೇಜ್ ಹೆಚ್ಚಿಗೆ ಅದ, ನಮ್ದು ಯಾಕೆ ಆಗಿಲ್ಲ ಅಂತ ಅಬ್ಜೆಕ್ಷನ್ ಹಾಕಿದ್ಮ್ಯಾಗ ಅವಾಗ ಮತ್ತ ಅವ್ರು ಇದು ಚೆಕ್ ಮಾಡಿ ನೋಡಿದ್ರು ಅಂತ ಆನ್ಲೈನ್. ಅವ್ರು ಆನ್ಲೈನ್ದಾಗ ಅವ್ರು ಚೆಕ್ಕೇ ಮಾಡಿದಿಲ್ಲ ಅಂತ. ಮೊದಲು ಚೆಕ್ ಮಾಡಲ್ದೇನೆ ಅವ್ರು ತಾತ್ಕಾಲಿಕ ಪಟ್ಟಿ ಹೆಂಗ್ ತೆಗ್ದ್ರು ಸರ್ ಅವ್ರಿ ಅಷ್ಟು?
ಡೇಟ್ ಮುಗಿದ ಮೇಲೆ ಹಾಕ್ತಾರಲ್ಲ, ತಾತ್ಕಾಲಿಕ ಪಟ್ಟಿ ಸ್ಕ್ರೂಟ್ನಿ ಐತದ, ಡೇಟ್ ಮುಗಿದ ಮೇಲೆ ಮಾಡ್ತಾರ.
ಹಾ, ಅವ್ರು ಇಷ್ಟು ದಿನ ಟೈಮ್ ಕೊಟ್ಟಿರ್ ಸರ್.
ಇದು ಎಲ್ಲಾ ಷಡ್ಯಂತ್ರ ಅದ. ಏನು ಫಸ್ಟ್ ಅವ್ರದ್ದು ಬಂತಾನ, ಹಿಂದಿನ ಸರಿ ಮತ್ತೆ ಬೇರೆದವ್ರದ್ದು ಬಂತಾನ.
ಮತ್ತ ಅವ್ರು ಅದು ಆನ್ಲೈನ್ ಅಪ್ಡೇಟ್ ತಗೊಂಡಿದ್ದಿಲ್ಲ ಅಂತಾರ. ಅದು ಹಿಂದಿನ ಸರಿ ಅವ್ರು ತೆಗೆದ್ ನೋಡಿದಾಗ ಹಾ ಇವ್ರು ಚೆಕ್ ಆಗಿಲ್ಲ ಅಂತ ಹೇಳಿ ಅವ್ರದ್ದು ಅವಾಗ ಚೆಕ್ ಮಾಡಿದಾಗ ಅವ್ರದ್ದು ಹೆಚ್ಚಿಗೆ ಬಂತಂತ ಪರ್ಸೆಂಟೇಜ್.
ಹಾ, ಅದೇ ಹೇಳ್ಯಾರಿ, ನಮಗ್ನು ಅದೇ ಹೇಳ್ಯಾರಿ, ನಮ್ದು ತಾತ್ಕಾಲಿಕ ಲಿಸ್ಟ್ ಬಂದದ್ರಿ. ಹಾ ರೀ, ನಮ್ದು ಬೀದರ್ ಜಿಲ್ಲೆದಾಗ ಇಂಥವ್ರು 34 ಜನ ಅದಾರ್ರಿ.
ಇಲ್ರಿ, ನಾವ್ ಮನ್ನೂರುಗೊಪ್ಪ. ಆಮ್ಯಾಗ ಸರ್ ಅವ್ರ ತಾಯಿನೂ ಅಂಗನವಾಡಿ ಟೀಚರ್ ಅದಾರ, ಅವ್ರ ತಾಯಿ ಅಂಗನವಾಡಿ ಟೀಚರ್ ಅದಾರ.
ತಾತ್ಕಾಲಿಕ ಲಿಸ್ಟ್ ಬಂದಿನವ್ರೇ ರೀ ಸರ್.
ಮತ್ ಮಗಳಿಗೂ ಒಂದೇ ಕುಟುಂಬದಲ್ಲಿ ಎರಡ್ ಮಾಡ್ತೀರಿ ಅಂದ್ರೆ ಹೌದ್ ಮಾಡ್ತೀವಿ ಅಂತಾರ. ಆಮೇಲೆ ಹಿಂದುಳಿದವ್ರು ಯಾಕಡೆ ಹೋಗ್ಬೇಕು ಸರ್? ಹಂಗಾದ್ರೆ ಮೊದಲೇ ತಾತ್ಕಾಲಿಕ ಪಟ್ಟಿ ತೆಗಿನೇಬಾರ್ದಿತ್ತು ಅವ್ರು. ಎಲ್ಲ ಪೂರಾ ವೆರಿಫಿಕೇಶನ್ ಮಾಡ್ಕೊಂಡೆ ತಾತ್ಕಾಲಿಕ ಪಟ್ಟಿ ಹೊರಡಿಸೋದಿತ್ತು ಅದು.
ಈಗ ನಮ್ದೇನ್ ಬೇಡಿಕೆ ಇದೆ ಅಂತಂದ್ರ, ಇದು ಜಿಲ್ಲಾಧಿಕಾರಿಗಳು ಇದ್ ಕಡೆ ಗಮನ ಹರಿಸಿ ಕರೆಕ್ಟ್ ಆಗಿ ಅದಕ್ಕ ಸಾಲ್ವ್ ಮಾಡಿದ್ರು ಅಂದ್ರ ಕರೆಕ್ಟ್ ಅದ. ಇಲ್ಲಂದ್ರ ನಾವು ಎಲ್ಲಾ ಹೋರಾಟ ಮಾಡ್ಬೇಕಂತ ಎಲ್ಲರೂ ಸೇರಿ. ಇದಕ್ಕಂದ್ರ ನಾವು ಒಪ್ಪೋದಿಲ್ಲ. ಯಾರು ನಿಜವಾದ ಫಲಾನುಭವಿ ಹರ ಅವ್ರು ಯಾರೇ ಇರ್ಲಿ, ಅವ್ರದ್ದು ಆಗ್ಲ ಅಂತೇಳಿ ನಾವು ಆಗ್ರಹ ಮಾಡ್ತೀವಿ.
ಈಗ ಅವ್ರ ಹತ್ರ ದುಡ್ಡು ತಗೊಂಡ್ ಮಾಡ್ತಾರ ಸರ್ ಅವರೆಲ್ಲ. ಫುಲ್ ಅವ್ರೆಲ್ಲ ಸ್ಟ್ರಾಂಗ್ ಅದಾರ ಅವ್ರ ಹಿಂದ್ರಿ. ಆ ಹುಡುಗಿ ಹಿಂದ್ ಫುಲ್ ಸ್ಟ್ರಾಂಗ್ ಅದಾರ ಸರ್.
ಮತ್ತೀಗ ಕಾನೂನು ಬಿ ನಮ್ಗಿಲ್ಲ ಅಂತಂದ್ರ ಹೆಂಗ?
ಅನ್ಮ್ಯಾರಿಡ್ ಅದ ಹುಡುಗಿ.
ಯಾರು ಇರ್ಬೇಕು ನಮ್ ಹಿಂದ?
ಕಾನೂನ್ದವ್ರು ಹೆಂಗ್ ಸರ್ನು CDP ಸರ್ನು ನಮ್ಗ ಪರವಾಗಿಲ್ಲ.
ಈಗ ಜಿಲ್ಲಾಧಿಕಾರಿಗಳು ನ್ಯಾಯ ಕೊಡ್ತಾರ ಅಂತ ಬಂದಿದ್ದೇವೆ.
ಬೋಲೋ ಓಕೆ ಬೋಲೋ ಬೋಲಿಯೇ ಬೋಲಿಯೇ ಉನ್ ತಗೋರಿ.
ಅಧಿಕಾರಿಗಳು ಅವ್ರ ಫೇವರೇ ಮಾತಾಡ.
ಈಗ ಇವತ್ತೇನಿದೆ ಅಂಗನವಾಡಿ ಹುದ್ದೆಗಳು, ಟೀಚರ್ ಹುದ್ದೆಗಳೆಲ್ಲ ಏನು ಇದು ಮಾಡ್ಯಾರ, ಇದ್ರೊಳಗೆ ಟೋಟಲಿ ರಾಜ್ಯ ವಿಷಯ ನಡೆದದ.
ಊರಿಗೆ ಹೆಣ್ಮಕ್ಳಿಗೆ ಮೊದಲ ಆದ್ಯತೆ ಕೊಡ್ತಾರ್ರಿ, ಊರು ಸೊಸ್ತರಿಗೆ ಆದ್ಯತೆ ಮೊದಲು ಕೊಡ್ತಾರ್ರಿ.
ಈ ಹುದ್ದೆಗಳ ಬಗ್ಗೆ ಕ್ಯಾಂಡಿಡೇಟ್ಗಳಿಗೆ ಯಾವುದೇ ರೀತಿಯಲ್ಲಿ ಒಳಗಡೆ ಹೋದ್ರೆ ಅವರು ಕೇಳ್ತಾ ಇಲ್ಲ. ಅವ್ರು ಹೇಳ್ತಾ ಇದ್ರು ಅವ್ರಿಗೆ ಕೇಳ್ತಾ ಇಲ್ಲ. ಅವ್ರು ಹೇಳ್ತಾ ಇದ್ರು ಅವ್ರಿಗೆ ಕನ್ಫ್ಯೂಸ್ ಮಾಡ್ತಾರೆ. ಅಲ್ಲಿ ಏನು ಇವ್ರು ಸಿಡಿಪೋಗಳಿದ್ದಾರೆ, ಆದ್ಮೇಲೆ ಇವ್ರೇನು ಸೂಪರ್ಡೆಂಟ್ಗಳು, ಆಮೇಲೆ ಇವ್ರದ್ದು ಸೂಪರ್ವೈಸರ್ಗಳಿದ್ದಾರೆ. ಇವ್ರು ಏನಪ್ಪ ಅಂದ್ರೆ ಅಲ್ಲಿ ಕುಂತು ಅವ್ರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. DC madam ಅವರಿಗೆ ಮಾತಾಡ್ತಕ್ಕಂಥ ಕ್ಯಾಂಡಿಡೇಟ್ಗಳಿಗೆ ಮಾತಾಡ್ತಾ ಇಲ್ಲ, ಮಾತಾಡ್ಕೊಡ್ತಾ ಇಲ್ಲ. ಅವರು ಯಾಕೆ ಮಾತಾಡ್ಕೊಡ್ತಾ ಇಲ್ಲ ಅಂತಂದ್ರೆ ಇವ್ರು ಏನೋ ಕಚ್ಚೆದಾಗ ಹರ ಅಂತ ಅನಿಸ್ತದ, ಇವ್ರು ದುಡ್ಡು ತಿಂದಿರ್ಬೋದು ಅಷ್ಟೇ. ಆದ್ರೆ ಇವ್ರಿಗೆ ಯಾಕೆ ಮಾತಾಡ್ಕೊಡ್ತಾ ಇಲ್ಲ? ಅವ್ರು ಕೊಟ್ಟಿನಂತ ದಾಖಲೆ ದೂರ ಏನಪ್ಪ ಅಂತಂದ್ರೆ ಎಷ್ಟು ದಿನ ಹಿಡ್ದವು ಆಲ್ರೆಡಿ ಅವ್ರು ಇದು ದೂರು ಕೊಟ್ಟ್ಯಾರ, ರದ್ದುಪಡಿಸ್ರಿ ಅಂತೇಳಿ ಅವ್ರಿಗೆ ACನೂ ಕೊಟ್ಟಾರ. ಆದ್ರೂ ಕೂಡ ಇವರು ಇಟ್ಟು ರಾಜಾರೋಷದಿಂದ ಯಾರ್ದೋ ಕುತಂತ್ರದಿಂದ ಇಂಥದ್ದು ಒಂದು ಗರೀಬರಿಗೆ ನೌಕರಿ ಸಿಗಬಾರ್ದು ಅಂತ ಹೇಳಿ ಇವ್ರೇನು ನಡೆಸ್ತಾ ಇದ್ದಾರೆ. ಇದು ಏನಪ್ಪ ಅಂದ್ರೆ ಬಹಳ ದೊಡ್ಡದು ದ್ರೋಹ ಅದ. ಇದು ಜನರಿಗೆ ಏನಪ್ಪ ಅಂತಂದ್ರೆ ಬಹಳ ದೊಡ್ಡ ದ್ರೋಹ ಅದ. ಆ್ಯಕ್ಚುಲಿ ಇದು CDPOಗಳ ಕೆಲಸ ಏನಿರ್ತಂದ್ರೆ ಕರೆಕ್ಟಾಗಿ ನೋಡ್ಕೊಂಡು ಮಾಡಬೇಕು. CDPOಗಳು ಇದಕ್ಕೆ ಏನಪ್ಪ ಅಂದ್ರೆ ಕರೆಕ್ಟಾಗಿ ನೋಡಿ ಮಾಡ್ತಾ ಇಲ್ಲ. ಈ ಬಸವ ಕಲ್ಯಾಣದಾಗೆ 4 ಜನ ಹರ ಇವ್ರು. ಅಂದ್ರೆ ಇಂಥ ಇಡೀ ಡಿಸ್ಟಿಕ್ ತುಂಬ ನೋಡ್ರಿ ಇಲ್ಲಿ ಎಷ್ಟು ಜನ ಹರ, ಇಷ್ಟು ಜನರಿಗೆಲ್ಲ ಯಾರದೇ ಡಾಕ್ಯುಮೆಂಟ್ನ ಕರೆಕ್ಟಾಗಿ ನೋಡ್ತಾ ಇಲ್ಲ ಅವರು. ಕರೆಕ್ಟಾಗಿ ಇದ್ದವರು ನೋಡ್ತಾ ಇಲ್ಲ, ಇರಲ್ದರು ನೋಡ್ತಾ ಇಲ್ಲ. ಬರೋಣ ಬಂದಿರಿ ಹೋರಿ ಅಂತ ಟಿಕ್ ಮಾಡ ಕಳಿಸ್ತಾ ಇದ್ದಾರೆ. ಇಂಥ ಒಂದು ಈ DC ಆಫೀಸ್ನಲ್ಲಿ ಇಂಥದ್ದೇನು ನಡೀತಾ ಇದೆಯಲ್ಲ, ಇದು ನಾವು ಘೋರವಾಗಿ ಏನಪ್ಪಾ ಅಂದ್ರೆ ಖಂಡನೆ ಮಾಡ್ತೀವಿ. ಇದು ಒಂದ್ ವೇಳೆ ಕರೆಕ್ಟಾಗಿ ಆಗಿಲ್ಲ ಅಂತಂದ್ರೆ ಮುಂದ್ ಬರೋಂಥ ದಿನಗಳಲ್ಲಿ CDPOಗಳ ವಿರುದ್ಧ ಹಾಗೂ DC ಕಚೇರಿ ಎದುರುಗಡೆ ಧರಣಿ ಮಾಡಲಾಗುತ್ತದೆ ಅಂತ ಹೇಳಿ ನಾನು ಹೇಳಕ್ ಇಷ್ಟ.
ನಾವು ಬಸವ ಕಲ್ಯಾಣ ತಾಲೂಕು CDPO office Basava Kalyana ಗೋಲ್ಟಾ ಗ್ರಾಮದವ್ರು ನಾವು. ಈ ಲೆಟರ್ ನೋಡ್ರಿ, ಇವತ್ತು ಕರೆದು ಇವತ್ತಿನ ಡೇಟ್ ಇದು. ಇವತ್ತು ಬಂದಿಂದ ಇದು ಇವತ್ತು 10:30 ನಮ್ಗೆ ರೀ. ನಾವು ಅಲ್ಲಿಂದ ಬರ್ಬೇಕು ಯಾವಾಗ ರೀ ಇಲ್ಲಿ? ಅದು ಒಂದು ಸಮಸ್ಯೆ. ಈಗ ಒಳಗೆ ಹೋದೇವ್ರಿ ನೋಡ್ರಿ, ನಾವು ನಮ್ಮ ಸಮಸ್ಯೆ ಹೇಳತ್ತಿದೇವ್ರಿ. ನಾವೇನು ಅಬ್ಜೆಕ್ಷನ್ ಏನು ಹಾಕಿದೆವು, ನಮ್ದು ತಾತ್ಕಾಲಿಕ ಇಷ್ಟು ನಮ್ದಾಗಿತ್ರಿ ಮೊದಲು. ಈಗೇನು ನಾವು ಅಬ್ಜೆಕ್ಷನ್ ಹಾಕಿದೇವಿಲ್ಲ ರೀ ಅವರಿಗೆ, ಮರು ತಾತ್ಕಾಲಿಕ ಬೇರೆಯವ್ರದ್ದಾಗ್ಯದ್ರಿ. ಅವ್ರದ್ದು ವಾಸಸ್ಥಳ ಎಕ್ಸ್ಪೈರ್ ಡೇಟ್ ರೀ. ಅವ್ರೇನು ನಮ್ದು ಕೇಳಲೇ ಹೋಗ್ಯಾರಿ ಸರ್, ಅವ್ರದ್ದೇ ಹೇಳತ್ತಾರ್ರಿ ಅವ್ರು. ಇದು ನಮ್ದು ಸಮಸ್ಯೆ ಸರ್.
ಮತ್ ಮುಂದೆ ಬರ್ರಿ.
ಏನಂತಾರ ಅವರು ವೈಶಾಲಿ ಅವ್ರು ಅದಾರಲ್ಲ ರೀ, ಅವ್ರಿಗೆ ಭೀ ಕರ್ಸಿಲ್ಲ ನಂದು ಅಪೋಸಿಟ. ಮತ್ತಂದ್ರ ಅವರು ಫರ್ಜಿ ಪೇಪರ್ ಮಾಡ್ಕೊಂಡಾರ್ರಿ ಅಂದ ನಾ ಅಲ್ಲಿಂದಾಕಿನೇ ಏನಂತ ಅದೆಲ್ಲ ಗಲತ್ ಅದ ರೀ.
ಅವ್ರು ಅಲ್ಲಾರಿಲ್ಲ ರೀ?
ಅಲ್ಲಿ ಇರಲ್ರಿ ಅವ್ರು.
ಯಾವ ಥರ?
ಅವ್ರು ಕಾಳಿ ಗಲ್ಲಿದವ್ರು ಅರ ರೀ. ನಾವು ಒಂದಿಲ್ರಿ ಅವ್ರದ್ದು, ಅಲ್ಲ ಗಲ್ಲಿದಾಗ ಇರ್ತಾರ್ರಿ ಅವ್ರು.
ಅಂಗನವಾಡಿ ಹುದ್ದೆ ವಾರ್ಡ್ ನಂಬರ್ಗೆ ಸಂಬಂಧಪಟ್ಟಿನವ್ರು ಸರ್. ಆದ್ರೆ ಅವ್ರು ವಾರ್ಡ್ ನಂಬರ್ 10ಕ್ಕೆ ಸಂಬಂಧಪಟ್ಟಿನವ್ರು ಇಲ್ಲಿ 8 ನಂಬರ್ ವಾರ್ಡಿನವ್ರು. ಅಂದ್ರೆ ಅವ್ರು ಎಲ್ಲರದ್ದು ಪರ್ಸೆಂಟೇಜ್ ಹೈ ಅದಂದ್ರೆ ಊರು ತುಂಬ ಎಲ್ಲರದ್ದು 90 ಅಬೋ ಇದು ಅದ ಸರ್. ಅವ್ರಿಗೆ ಭೀ ತೊಗೋತಾರೆ ರೀ. ಹಂಗಾದ್ರೆ ತೊಗೋಬಾರ್ದು, ಇದು ಅನ್ಯಾಯ ಅದ ರೀ. ಅವ್ರದ್ದು ಆದ್ರೆ ಉಪ ತಹಸೀಲ್ದಾರೇ ಕಳ್ಸ್ಯಾರ ರೀ ಅವ್ರದ್ದು ದಾಖಲಾತಿಗಳೇ 10 ನಂಬರ್ಗೆ ಸಂಬಂಧಪಟ್ಟಿಂದ ಯಾವನ್ನೂ ಇಲ್ಲ ಅಂತಂದು. ಆದರೂ ಕೂಡ ಅವರು ಏನು ಅವರಿಗೆ ಕಾನೂನು ಬಾಹಿರವಾಗಿ ಅವರಿಗೆ ಅರ್ಜಿ ಕೊಟ್ಟು ಸಲ್ಲಿಸ್ಯಾರ ಅವ್ರಿಗೆ. ಆದ್ರೆ ನಮ್ಗೆ ಅನ್ಯಾಯ ಆಗ್ಯದ್ರಿ. ಅದಕ್ಕಾಗಿ ಈ DC madam ಅವ್ರ ಹತ್ರ ನ್ಯಾಯ ಸಿಗ್ತದೇನೋ ಅಂತ ನಾವು ಬಂದ್ರೆ ಇಲ್ಲಿ ಎಲ್ಲ ಅಧಿಕಾರಿಗಳು ಬೇಲಿನಿ ಎದ್ದಿ ಹೊಲ ಮೈಲತ್ರ ಹ್ಯಾಂಗೆ ಯಾವ ರೀತಿ ಕಾನೂನು ನ್ಯಾಯ ಸಿಗ್ತದ್ರಿ ನಮ್ಗೆ? ನಮ್ಗೆ ನ್ಯಾಯ ಬೇಕು. ಇದು ಎಲ್ಲ ವಸ್ತು ಎಲ್ಲ ರದ್ದಾಗಿ ರೀಕಾಲ್ ಆಗ್ಬೇಕಂತ ನಂದು ಇಚ್ಛೆ ಅದ ರೀ.
ಅಂಗನವಾಡಿ ಸಹಾಯಕರು ಮೊದಲನೇದಾಗಿ ನಂದು ತಾತ್ಕಾಲಿಕವಾಗಿ ಆಯ್ಕೆ ಪಟ್ಟಿ ಹಚ್ಚಿದ್ರಿ. ಆಮೇಲೆ ಮತ್ತೇನ್ ಮಾಡಿದ್ರು, ನನ್ನ ಅಪೋಸಿಟ್ ಇನ್ನೊಬ್ಬರು ಹಾಕ್ತರು. ಅವಾಗ ನಾವು ಹೋಗಿ CDP ಅವ್ರಿಗೆ ಕೇಳ್ದೇವ್ರಿ, ಯಾಕ ಹಿಂಗ್ ಮಾಡಿದ್ರಿ, ಮೊದಲು ಪರ್ಸೆಂಟೇಜ್ ಇದ್ದಿನವ್ರದೇ ಹಾಕದಿತ್ತು, ನಮ್ದು ಯಾಕೆ ಇದು ಮಾಡ್ತೀರಿ, ತಾತ್ಕಾಲಿಕ ಪಟ್ಟಿ ಯಾಕೆ ಹಚ್ತೀರಿ ಅಂತ ನಾವು ಕೇಳಿದ್ರು. ಅವ್ರ ಏನಂದ್ರು ಅಂದ್ರೆ ಪರ್ಸೆಂಟೇಜ್ ಅದ ಸಲುವಾಗಿ ಅವ್ರು ತಗೊಂಡಿದ್ದೇವೆ ಅಂತ ಅಂದ್ರು. ಆಮೇಲೆ ನನ್ನ ಸಿಸ್ಟರ್ ಹೇಳರಿಕಿ ಈಕೆ ಏನ್ ಮಾಡಿದ್ರು ಅಂದ್ರೆ ರಿಸಲ್ಟ್ ಇತ್ತು ಈಕಿಂದು, ಆಕಿ 61 ಅದ ರೀ, ಈಕಿ 62 ಅದ. CDP ಏನಂದ್ರು ಅಂದ್ರೆ ಪರ್ಸೆಂಟೇಜ್ ಮೇಲೆ ಅದ ಅಂತ ಹೇಳಿದ್ರಿ ಅವ್ರು. ನಾವೇನ್ ಮಾಡಿದ್ವಿ, ಪರ್ಸೆಂಟೇಜ್ ಅದ ಅಂದ್ರೆ ಈಗ ಈಕಿದ್ ಹೈಯೆಸ್ಟ್ ಅದ ರೀ. ಈಗ ಆಕಿದ್ ಪರ್ಸೆಂಟೇಜ್ ಅಂದಿರಲ್ಲ, ಅವ್ರ ಅಪೋಸಿಟ್ ಹಾಕಿಳ್ರಿ. ಈಗ ಈಕಿಂದ 62 ಅದ, ಈಕಿಂದ ಆಗ್ಬೇಕಲ್ಲ. ಈ ಮೊದಲೇ ಅವ್ರು ತಾತ್ಕಾಲಿಕ ಪಟ್ಟಿಯಲ್ಲಿ ನಂದ್ ಯಾಕೆ ಮಾಡಿದ್ರು, ಪರ್ಸೆಂಟೇಜ್ ಇದ್ದಿನವ್ರದೇ ಮಾಡ್ಬೇಕಿತ್ತು, ಹೌದಿಲ್ಲ? ಈಗ ನಾವು ಹೇಳತ್ತಿದ್ದೇವೆ, ಡಾಕ್ಯುಮೆಂಟ್ಸ್ ಎಲ್ಲ ತೋರ್ಸ್ಲತ್ತಿದ್ದೇವೆ, ಆದ್ರೂ ಕೂಡ ಅವ್ರು ರೆಸ್ಪಾನ್ಸ್ ಮಾಡಲ್ಲೇ ಹೊಂಟಾರ. ಇದು ನಂದ್ ಇಲ್ದ್ರಿಲ್ಲ, ತಾತ್ಕಾಲಿಕ ಪಟ್ಟಿಯಲ್ಲಿ ಅವ್ರು ಹಾಕ್ಯಾರ ಪರವಾಗಿಲ್ಲ, ಆದ್ರೂ ಕೂಡ ರಿಸಲ್ಟ್ ಅದ, ರಿಸಲ್ಟ್ ಮೇಲೆ ತಗೊಂಡ್ರ ಅಂತ ಹಾಕ್ಯಾರ. ಈಗ ಈಕೆ ಹಾಕ್ಯಾಳ್ರಿ, ಆರುತಿ ಅಂತ ಹಾಕ್ಯಾಳ, ಆಕಿಂದ್ರ ಕೂಡ ಆಗ್ಬೇಕಲ್ಲ, ಪರ್ಸೆಂಟೇಜ್ ಮೇಲೆ ಆಗ್ಬೇಕಲ್ಲ, ಹೌದಿಲ್ಲ? ನಮಗ ಆಗಿಲ್ರಿ. ಈಗ ನಂದ್ ಆಗ್ಬೇಕಿಲ್ದ್ರ ನನ್ ತಂಗಿದ್ ಆಗ್ಬೇಕು. ಅವ್ರ ಮೊದಲು ಏನ್ ಮಾಡ್ಬೇಕಿತ್ತು, ರಿಸಲ್ಟ್ ನೋಡ ಹಾಕದಿತ್ತು, ಇಲ್ದ್ರ ಈಗ ಈಕಿಂದ ಆಗ್ಬೇಕು, ಇಷ್ಟೇ. ಪರ್ಸೆಂಟೇಜ್ ಮೇಲೆ ಈಕಿಂದ ಆಗ್ಬೇಕು.
ಪರ್ಸೆಂಟೇಜ್ ನಂದು ಹೆಚ್ಚಿಗೆ ನಂದು.
ಹಾ, ಈಕಿಂದ ಆಗ್ಬೇಕು, ಇಲ್ಲ ಅದ್ರ ನಂದ್ ಆಗ್ಬೇಕು. ಮೊದಲೇ ಅವ್ರ ಏನ್ ಮಾಡೋದಿತ್ತು, ರಿಸಲ್ಟ್ ನೋಡಿ ಅವ್ರು ಸೆಲೆಕ್ಟ್ ಮಾಡೋದಿತ್ತು, ಹೌದಿಲ್ಲ ಸರ್? ನಮಗ್ ನ್ಯಾಯ ಸಿಗ್ಬೇಕ್ರಿ ಅಷ್ಟೇ.
ಗುಂಪ ತಾಲೂಕ ಕೊಡಮಲ್ ಗ್ರಾಮದ ನಾನಾಗಿದ್ದೀನಿ. ಆಕಿ ಹುಡುಗಿ ಹಾಕಿದಕಿ ಜಲಸಂಗಿದಕ್ಕಿ, ಆಕಿ ಕೊಡಮಲ್ದಕ್ಕಿ ಅಲ್ಲೇ ಎಲ್ಲ ಫೇಕ್ ಡಾಕ್ಯುಮೆಂಟ್. ಆಕಿಂದ ಆಧಾರ್ ಕಾರ್ಡ್, ರಾಷನ್ ಕಾರ್ಡ್ ಎರಡೆರಡು ಕಡೆ, ವೋಟರ್ ID ಎರಡೆರಡು ಕಡೆ, ರಾಷನ್ ಕಾರ್ಡ್ ಎರಡೆರಡು ಕಡೆ. ಏನು ಮಾಡಿದಾಳೆ ಅಂದ್ರೆ ಎಲ್ಲ ಫೋರ್ಜರಿ ಮಾಡಿ ಡಾಕ್ಯುಮೆಂಟ್ ನಂದು ಪೋಸ್ಟ್ ಆದ್ಮೇಲೆ ತಕೊಂಡು ಅಪ್ಲೈ ಮಾಡ್ಯಾಳ. ನಾವು ಅಬ್ಜೆಕ್ಷನ್ ಟೈಮ್ ಇದ್ದಾಗ ನಾವು ಅಬ್ಜೆಕ್ಷನ್ ಹಾಕಿದ್ದೆವು, ಇಲ್ಲ ಅಲ್ಲತ್ತಿಲ್ರಿ. ಅಬ್ಜೆಕ್ಷನ್ ಹಾಕಿದ್ಮೇಲೆ ಆಕಿನ ಮೆರಿಟ್ ಇರ್ಬೋದು, ಮೆರಿಟ್ ಇಲ್ಲ ಅಂತ ಎಲ್ಲತ್ತಿಲ್ರಿ. ಸೆಕೆಂಡ್ ಆದ್ಯತೆ ನನಗದಲ್ಲ, ಆಕಿಂದ ಎಲ್ಲ ಫೇಕ್ ಡಾಕ್ಯುಮೆಂಟ್ ಚೆಕ್ ಮಾಡಲ್ಲ ಮೇಡಮ್ ಸುದೇ ಚೆಕ್ ಮಾಡಲ್ಲ. CDP DDP. ಈಗ ಮೇನ್ ಇಲ್ಲಿ ಏನು ಮಾಡ್ಯಾರ ಅಂದ್ರೆ RA VA mistake ಆಗಿದೆ. ವಾಸಸ್ಥಳ ಅವ್ರಿಗೆ ವಂಶಾವಳಿ ಇಲ್ಲದೆ ಆ ಊರಾಗ ಆಕಿ ಹುಟ್ಟಾಳ ಅಂದ್ರೆ ವಂಶಾವಳಿ ಇಲ್ಲದೆ ವಾಸಸ್ಥಳ ಕೊಡ್ಬೇಕಲ್ರಿ. ವಾಸಸ್ಥಳ ಹೆಂಗೆ ಕೊಟ್ರು ಅಂತ ಪ್ರಶ್ನೆ ಮಾಡಿದೇವ್ರಿ. RA VA tahsildar madam pressure ಬಿಡ್ಲತ್ತಾರ ರಾಜಕಾರಣಿದವ್ರು, ಆಕಿಂದೇ ಆಗ್ಬೇಕಂತ ಊರಾಗ. ಈಗ ನಾವು ಎಲ್ಲಿ ಹೋಗ್ಬೇಕಿದು? ಊರ್ದಕ್ಕೆ ಇಲ್ಲೇ ಕಿ ಪ್ರಾಪರ್ ಎಲ್ಲಿ ಬಿ ಊರಾಗ ಅಷ್ಟು ಮಂದಿ ಕೇಳ್ರಿ, ಗ್ರಾಮ ಪಂಚಾಯತ್ ಅಂಗನವಾಡಿ ಟೀಚರ್ಗಳು ಕೇಳ್ರಿ, ಎಲ್ಲರೂ ಕೇಳ್ರಿ, ಕಿ ಊರ್ದಕ್ಕೆ ಅಲ್ಲೇ. ಬಟ್ ಹೊರಗಿಂದಕ್ಕೆ ಊರ್ದಕ್ಕೆ ಬೇರೆ ಊರ್ದಕ್ಕೆ ಬಂದು ಇಲ್ಲಿ ಹಾಕ್ಲ ಇಲ್ಲಿ ತಗೊಳತ್ತಾಳ ಅಂದ್ರೆ ಇದು ನಮ್ಗೆ ಅನ್ಯಾಯನೇ ಅಲ್ಲ. ನಮ್ಮ ಊರ್ದವ್ರು ಯಾರು ವಿಧವೆಯರ್ ಹಾರ, ನನ್ಕಿಂತ ಹೈ ಪರ್ಸೆಂಟ್ ಹಾರ, ನಮ್ಮ ಊರ್ದವ್ರಿಗೆ ಆಗ್ಲಿಕ್ಕದು. ಈಗ ಆಕಿನ ಫೇಕ್ ಡಾಕ್ಯುಮೆಂಟ್ ಅವು ಅಷ್ಟು. ಮೇಡಮ್ ಒಳಗೆ ಹೋಗ್ತೇವೆ, ಒಂದು ನಿಮಿಷ ನೋಡಿಲ್ಲ. CDP ಕೇಳ್ತಾರೆ, CDP ಕೇಳ್ತಾರೆ, CDP ಏನು ಮಾಡ್ತಾರೆ, ಇಲ್ರಿ ಮೇಡಮ್ ಅವ್ರ ದಿನ ಪೆಂಡಿಂಗ್ ಅಂತ ಹೇಳ್ತಾರೆ. ಆಯ್ತು, ಅದೇ ಹೊರಗೆ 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 DDP ನಂತರ ಆಕಿ ಚಿಕ್ಕ ವಯಸ್ಸಲ್ಲ, ಚಿಕ್ಕ ವಯಸ್ಸು ಯಾರ ಮನೆಗೆ ಉಳ್ದೊಳಕಿ? ದೊಡ್ಡಮ್ಮನ ಮನೆಗೆ ಉಳ್ದಳಕಿ. ದೊಡ್ಡಮ್ಮ ಇವ್ರು ವಂಶಾವಳಿ, ಅವನು ವಂಶಾವಳಿದ ವಂಶಾವಳಿ ಹುಟ್ಟಳಕಿ. ತಂದೆ ತಾಯಿ ಇರ್ಬೇಕು. ಈ ಪ್ರೆಸೆಂಟ್ ನೋಡ್ರಿ, ಆಕಿ ರಾಷನ್ ಕಾರ್ಡ್ ನೋಡ್ರಿ, ಆಕಿಂದ ಆಧಾರ್ ಕಾರ್ಡ್ ಎರಡೆರಡು ಕಡೆ, ವೋಟರ್ ID ಈಟೆಲ್ಲ ನಾವು 1.5 ವರ್ಷವಾಯಿತು ತಿರುಗ್ಲತ್ತಿದ್ದೆವು ನಾನು ನನ್ನ ಹಸ್ಬೆಂಡ್. ಪ್ರತಿದಿನ ಪ್ರತಿದಿನ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕು, ಆ ಮೇಡಮ್ ಪ್ರೆಸರ್ ಬರಬೇಕು, ನಾ ಮಾಡಲ್ಲ ಅನ್ಬೇಕು. RA VA ಶಾಮಿಲ್ ಇದ್ರೊಳಗೆ ದುಡ್ಡು ತಿಂದರೆ ಖಡಕ್ ಖಂಡಿತವಾಗಿ ಹೇಳ್ತೀನಿ, ಇದ್ರೊಳಗೆ ದುಡ್ಡು ಶಾಮಿಲ್ ಅದ. ಇದು ಎಲ್ಲಿ ಹೋಗ್ಬೇಕು ನಾವು?
ರೆಸ್ಪಾನ್ಸ್ ಮಾಡಲಾಗ್ಯಾರ ಅಂದ್ರೆ ನಾವು ಎಲ್ಲಿ ಹೋಗ್ಬೇಕು? ನಾವು ಬೇಗ ಬೇಗ ಆಪರ್ಚುನಿಟಿ ನಮ್ಗೆ ಸಿಗಂಗಿಲ್ಲ. ನಾವು BA B.Ed ಮುಗಿಸ್ ಕೂತೇವೆ, ಆಕಿನ್ಕಿಂತ ಹೈಯರ್ ಎಜುಕೇಶನ್ ಆಗ್ಯದ, ನಾವು ಎಲ್ಲಿ ಹೋಗ್ಬೇಕು? ಸ್ಥಳೀಯರಿಗೆ ಇದು ಫಸ್ಟ್ ಇದ್ದಿದ್ದ ಅಂಗನವಾಡಿ ಕಾರ್ಯಕರ್ತ ಸಹಾಯಕಿ ಸ್ಥಳೀಯರಿಗೆ ಆದ್ಯತೆ ಅದ. ಸ್ಥಳೀಯರು ಇಲ್ಲ ಆಕಿ, ಸ್ಥಳೀಯರು ಇಲ್ಲದ್ರೆ ಹೆಂಗೆ ಕೊಟ್ರು? ಇಲ್ಲಿ ಒಳಗೆ ಹೋಗಿದ್ದೇವೆ, 2 ನಿಮಿಷ ಹೋಗಿಲ್ಲ. ಮೇಡಮ್ CDPO ಕೇಳ್ತಾರೆ, CDPO ಏನೋ ಒಂದು ರೀಸನ್ ಹೇಳ್ತಾರೆ. DDP ಅಲ್ಲಿ ಚಿಕ್ಕ ವಯಸ್ಸಿನಿಂದ ಇವ್ರು ನೋಡ್ಯಾರ್ರಿ, ನಮ್ಮ ಊರಾಗ ಯಾವ್ಯಾವ ಡಿಗ್ರಿ ಮಾಡ್ಯಾಳ ಮತ್ತು PUC ಅದನ, 10th ಅದನ, ಎಲ್ಲಿಂದ ಅದ, ಹ್ಯಾಂಗ್ ಡಾಕ್ಯುಮೆಂಟ್ ಕೊಟ್ರೆ ಇವ್ರು ಸರ್ಚ್ ಮಾಡ್ಯಾರ ಇಲ್ಲ. ಬರೀ ಪರ್ಸೆಂಟೇಜ್ ನೋಡಕ್ಕೆ ಪರ್ಸೆಂಟೇಜ್ ಇರಲಿ, ಓಕೆ. ಪರ್ಸೆಂಟೇಜ್ ಕರೋನಾದಾಗ ಯಾರೋ ಜಂಪ್ ಮಾಡಿ 90, ನಾನು ಈಗ ಕರೋನಾದಾಗ ಅದೇ 100 ಮಾಡಿ 98 ಮಾಡ್ತಿದ್ದೆ ನಾನು. 2007ದಂಗೆ ಕೂತೀನಿ ನಾನು. CET TET ಮಾಡಕ್ಕೆ ಟ್ರೈ ಮಾಡತ್ತೀನಿ, ಯಾವುದೂ ಆಗ್ತಾ ಇಲ್ಲ. ಈಗ ನನಗೆ ಆಪರ್ಚುನಿಟಿ ಬಿಡ್ಬೇಕು ನಾನು. ಊರ್ದಕ್ಕೆ ಅಲ್ಲೇಕಿ ಎಕ್ಸ್ಪ್ರೆಸ್ ಹೇಳ್ಬೇಕಂದ್ರೆ ಊರ್ದಕ್ಕೆ ಅಲ್ಲೇ ಇಲ್ಲ. ಇದು ನಾವು ಎಲ್ಲ ಇದು 1.5 ವರ್ಷ ಆಯ್ತು ನಾವು ಪೇಪರ್ ನಮ್ಮಲ್ಲಿ ಈಗ 30-40 ಸಾವಿರ ರೂಪಾಯಿ ಖರ್ಚಾಗಿದೆ. ಬರೇ ತಹಸೀಲ್ದಾರ್ ಮೇಡಮ್ ಬಲ್ಲಿ ಹೋಗ್ಬೇಕು, ಅವ್ರು ಇಲ್ಲ ಅನ್ಬೇಕು, RAV ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅನ್ಬೇಕು. ರೆಸ್ಪಾನ್ಸ್ ಇದು ಯಾರು ತಗೋತಾರೆ ಸರ್ ನಮಗೆ? ಯಾರು ನಮಗೆ ಇದು ಎಲ್ಲಿ ಹೋಗ್ಬೇಕು ಸರ್? ನಾವು ಎಲ್ಲಿ ಹೋಗ್ಬೇಕು? ಇವೆಲ್ಲ ಪೇಪರ್ ಏನು ಮಾಡೋಣ? ನಾವು BA D.Ed ಎಲ್ಲ ಮುಗಿಸ್ಕೂತ ನಾವು ಎಲ್ಲಿ ಹೋಗ್ಬೇಕು? ಇದೊಂದು ಬಿಟ್ಟು ನಾವು BEd, ನಾನು BA ಬೇಡ, MA ಈಗ ಡಿಸ್ಕಂಟಿನ್ಯೂ ಮಾಡೀನಿ. ಆ ಹುಡುಗಿ ಆ ಊರ್ದಕ್ಕೆ ಅಲ್ಲ ಅಂದ್ರೆ ನಾ ಎಲ್ಲಿ ಹೋಗ್ಬೇಕು? ಇವ್ರು ಹೇಳ್ಬೇಕಲ್ಲ, DDP CDP sir ಎಲ್ಲ ಕ್ರಾಸ್ ಚೆಕಿಂಗ್ ಮಾಡ್ಕೊಂಡು ಹೋಗ್ಯಾರ. ಅವ್ರು ಮೇಡಮ್ ಇದ್ರ ಹೇಳ್ಬೇಕು, ಆ ಊರ್ದಕ್ಕೆ ಅಲ್ರಿ ಸರ್ ಅಂತ ಹೇಳಿದ್ರೆ ಅಲ್ಲಿ ಫೈನಲ್ ಆಗ್ಬಿಡ್ತದೆ ಅಲ್ಲಿ. ಇವ್ರು ಏನೇ ಹೇಳಂಗಿಲ್ಲ. ಇದ್ರಾಗ RA VA ಹಳಿ ತಹಸೀಲ್ದಾರ್ ಮೇಡಮ್ ಸುದೆ ಆಕಿ ಬರಲ್ಲ ಅಂತ ಹೇಳಿ ವಾದ ಮಾಡಿ ಸಸ್ಪೆಂಡ್ ಆಗಿ ಹೋಗ್ಬಿಟ್ಟಳು. ಹೊಸೊಬ್ಬಳು ಬಂದಿದ್ದಾಳೆ, ಆಕಿನೂ ಆಡಲ್ಲ ಅಂತಾಳು. ಈಗ 2 ದಿನ 25 ತಾರೀಕು ಹೇರಿಂಗ್ ಮಾಡ್ಕೊಂಡ್ರಿ ಆಕಿನ ನಂದು ಚುಡುಗುಂಪ ತಹಸೀಲ್ದಾರ್ ಮೇಡಮ್ ಗೀತಾಶ್ರೀ ಮಾಡ್ಕೊಂಡಿದ್ದಾಳ್ರಿ. ಪಿನ್ ಟು ಪಿನ್ ಬರ್ಕೊಂಡಾಳ್ರಿ. ಆಕಿನ ಫೇಕ್ ಡಾಕ್ಯುಮೆಂಟ್ ಅವಮ್ಮ ನಿಂದೆ ಆತದ, ನಾ ಬರಿತೀನಿ, ಸ್ಥಳ ರದ್ದು ಮಾಡ್ತೀನಿ ಅಂತ 2 ದಿನದಾಗ ಮಾಡ್ತೀನಿ ಅಂತ ಹೇಳಿ ಮತ್ತೆ ಈ ರಾಜಕಾರಣಿ ಪ್ರೆಷರ್ ಬಂದ್ರೆ ನಾ ಮಾಡಲ್ಲ ಅಂತ ಹೇಳ್ತಾಳೆ. ಈಗ ನಾವು ಹೆಂಗೆ ಮಾಡ್ಬೇಕ್ರಿ? ಯಾರು ರಾಜಕಾರಣಿ ನಾವು ಇನ್ನು ಕಾಲು ಹಿಡಿಯಮ್ಮ ಹೋಗಿ ನ್ಯಾಯಯುತ ನಮ್ಗೆ ಪೋಸ್ಟ್ ಕೊಟ್ರಿ ಅಂತ ಹೇಳ್ತಿದ್ದೆವು.
ಮೇಡಮ್ ಅವ್ರ ಏನಂದ್ರಿ? DC madam.
ಅವ್ರು ಏನು ನೋಡಂಗಿಲ್ಲ. CDP ಕೇಳತ್ತಾರ್ರಿ, DDP sir ಕೇಳ್ತಾರೆ. DDP sir ಆಯ್ತಾಯ್ತು ಹೋರವ್ರ ಅಂತಾರ್ರಿ. ನಾವು ಎಲ್ಲಿಗೆ ಹೋಗ್ಬೇಕ್ರಿ ಸರ್? ಇದು ನಾವು ಓದ್ ಕುಂತಿದ್ದೇವಲ್ರಿ. ನಮ್ಗೂ 4 ವರ್ಷ ನಾವು ಅಂಗನವಾಡಿ ಏನಾರ ಟೀಚರ್ ಪೋಸ್ಟ್ ಅಪ್ಲೈ ಮಾಡಮಂತ ಕಾಯಿಸಿಟ್ಕೊಂಡು ಕೂತಿದ್ದೇವೆ ಅಂದ್ರೆ ಬೇರೆಯವ್ರದಕ್ಕೆ ಬಂದು ಫೋರ್ಜರಿ ಮಾಡಿ ಡಾಕ್ಯುಮೆಂಟ್ ತಗೊಂಡೋಣ ಅಂದ್ರೆ ನಾವು ಎಲ್ಲಿಗೆ ಹೋಗ್ಬೇಕು? ಡಾಕ್ಯುಮೆಂಟ್ ನೋಡ್ರಿ ಸರ್, ನೋಡ್ರಿ ಎಲ್ಲಿಂದ ತಗೊಂಡೋಳ, ಯಾರು ಕೊಟ್ಟಿದ್ದಾರ ವಾಸಸ್ಥಳಕ್ಕಿಗೆ? ವಂಶಾವಳಿ 2 ಕಡೆ ರಾಷನ್ ಕಾರ್ಡ್, 2 ಕಡೆ ವೋಟರ್ ID, 2 ಕಡೆ ಅಲ್ಲಿ ಪೋಸ್ಟ್ ಹಾಕೋ ಟೈಮಿಗೆ ಅಲ್ಲಿ ಅಪ್ಡೇಟ್ ಮಾಡ್ಕೋತಾಳ, ಆಮೇಲೆ ಇಲ್ಲಿಂದ ಅಪ್ಡೇಟ್ ಡೇಟ್ಗೆ ವಯಸ್ಸು ನೋಡಲ್ಲ ಯಾರು ಭೀ. ಅವ್ರು ನಾವು ಡಾಕ್ಯುಮೆಂಟ್ ಯಾರಿಗೆ ತೋರಿಸ್ಬೇಕ್ರಿ? ಈಗ ನಾವು ಎಲ್ಲಿಗೆ ಹೋಗ್ಬೇಕು? ನಾವು ನಮ್ಗೆ ಹಾದಿ ಹೇಳ್ರಿ ಅಷ್ಟೇ ನಮಗೆ, ನಾವು ಅಲ್ಲಿ ಬೇ ಹೋಗ್ತೇವೆ ನಾವು. ಈಗ 1.5 ವರ್ಷ ಐತಿ, 2023ಕ್ಕೆ ಇದು ಆನ್ಲೈನ್ ಬಿಟ್ಟಿದ್ದವ ಅರ್ಜಿ ಸಲ್ಲಿಸೋದು. ಈಗ 2 ವರ್ಷ ಸಮೀಪ ಆಯಿತು. ನಾವು ಇಷ್ಟೇ, ನನ್ನ ಹಸ್ಬೆಂಡ್ ನಾನು, ಅವರು ಕೆಲ್ಸಕ್ಕೆ ಹೋಗಂಗಿಲ್ಲ, ನಾನು ಬರೇ ಗಾಡಿ ಬೈಕ್ನ ಪೆಟ್ರೋಲ್ ಹಾಕೊಂಬುದು, ಆ ಮೇಡಮ್ ಈ ಮೇಡಮ್ ಅಲ್ಲಿ ಇಲ್ಲಿ ಪ್ರೆಸರ್, ಅವ್ರು ಇಷ್ಟೇ ಪ್ರೆಸರ್ ಹಾಕ್ಲತ್ತ ನಮ್ಗೆ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಲಾಸ್ಟ್ ಇಲ್ಲಿ ಫೈನಲ್ ಇಲ್ಲಿ ಸಿಕ್ತು ಅಂತ ಬಂದ್ರೆ ಈ ಮೇಡಮ್ ರೆಸ್ಪಾನ್ಸ್ ಇಲ್ಲ. ನಾವು ಎಲ್ಲಿಗೆ ಹೋಗ್ಬೇಕ್ರಿ? ನೋಡ್ರಿ, ಇದು ಡಾಕ್ಯುಮೆಂಟ್ ನೋಡ್ರಿ. ಊರ್ದಕ್ಕೆ ಸ್ಥಳೀಯರಿಗೆ ಆದ್ಯತೆ ಫಸ್ಟ್ ನೀವೇ ಹೇಳಿದ್ರಿ ಆನ್ಲೈನ್ ಸ್ಥಳೀಯರಿಗೆ ಆಶಾ ಕಾರ್ಯಕರ್ತೆ ಅಥವಾ ಅಂಗನವಾಡಿ ಕಾರ್ಯಕರ್ತೆಗೆ ಸ್ಥಳೀಯ ಆದ್ಯತೆ ಮೊದಲು ಹೇಳಿದ್ರು. ಮತ್ತೆ ಎಲ್ಲದ ಆದ್ಯತೆ? ಇಲ್ಲಿ ಆದ್ಯತೆ ಬೇಕಲ್ಲ.
ಊರ್ದಕ್ಕಿ ಇಲ್ಲ ಅಂದ್ರೆ ನಾವು ಎಲ್ಲಿ ಯಾರಿಗೆ ಕೇಳೋಂಗ, ಈಗ ಯಾರಿಗೆ ಕೇಳ್ಬೇಕಂತ ಹೋಗಿ ಮೂಡ್ ಆಫ್ ಆಗಿ ಹೋಗ್ಬಿಟ್ಟದ್ರಿ ಬೆಳಗ್ಗೆ ಹಿಡ್ಕೊಂಡು ನಮಗೆ. ನಾವು ಎಲ್ಲ ನಮ್ದು ಹೆಸರು ಕವಿತಾ ರೀ. ನಾವು ಚುಡುಗುಂಪದಿಂದ ಕೊಡಮಲ್ ಗ್ರಾಮದ ಆಗಿನ್ರಿ. ಬಟ್ ಅಕ್ಕಿ ಏನು ಮಾಡ್ಯಾಳ, ಅಕ್ಕಿ ಊರ್ದಕ್ಕಿ ಜಲಸಂಗಿದಕ್ಕಿ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ cross checking DDP sir, CDP sir ಎಲ್ಲ ಮಾಡ್ಕೊಂಡು ಹೋಗ್ಯಾರ. ಬಟ್ ಅವ್ರು ಏನು ಕ್ಲಿಯರಾಗಿ ಹೇಳಲ್ಲ. ನಾವು ಮೇಡಮ್ ಅಲ್ಲಿ ಫೈನಲ್ ಆಗ್ತಂತೆ ಹೋಪ್ ಇಟ್ಕೊಂಡು ಬಂದಿದ್ದೇವ್ರಿ ಸರ್. ನಾವೀಗ ಈಗ ಹೆಂಗೆ ಮಾಡ್ಬೇಕ್ರಿ ಸರ್? ನಮ್ಗೆ ಇಲ್ಲೂ ಆಗಿಲ್ಲ ಅಂದ್ರೆ ನಮ್ಗೆ ಮುಂದೆ ಏನು ಪ್ರೊಸೀಜರ್ ಮಾಡ್ಬೇಕು ಗೊತ್ತಾಗಲ್ಲ. ಏನು ಬಿಟ್ಟು ಬಿಡ್ಬೇಕು ಸರ್? ಈಗ ಒಂದು 2 ವರ್ಷ ತಿರುಗಿದ್ರೆ ಈಗ ಬಿಟ್ಟು ಬಿಡ್ಬೇಕ್ರಿ ಸರ್ ನಾವು.
ನ್ಯಾಯ ಬೇಕ್ರಿ, ಮತ್ತೇನಿಲ್ಲ, ನ್ಯಾಯ ಬೇಕು. ಕೋರ್ಟಿಗೆ ಕೇಸ್ ಹಾಕ್ಬೇಕು, ನ್ಯಾಯ ಬೇಕು.
1.5 ವರ್ಷ ಐತ್ರಿ ಸರ್ ನಾವು ಇದೆಲ್ಲ ಜೆರಾಕ್ಸ್ ತೊಗೊಂಬದು, ಅಲ್ಲಿ ಇಲ್ಲಿ ಅಲ್ಲಿ ಅಲ್ಲಿ ಹೋಗೋದು. ನಾವ್ ಈಗ ಹೆಂಗ್ ಮಾಡ್ಬೇಕು ಸರ್?
ದುಡ್ಡು ತಗೊಂಡು ಎಲ್ಲ ಒಳಗಿನ ಹೊರಗೆ ಮಾಡ್ಕೊಂಡು ಬಿಟ್ಟಿದಾರೆಲ್ಲ.
ಗೊತ್ತದ ರೀ ನಮ್ಗೆ, ಇಂಡೈರೆಕ್ಟ್ ಆಗಿ ಮೆಸೇಜ್ ಬಂದದ್ರಿ, ಇಂಡೈರೆಕ್ಟ್.
ಇವತ್ತು ಬೀದರ್ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತ ಸಹಾಯಕರ ನೇಮಕಾತಿ ಸಂಬಂಧಿಸಿದಂತೆ ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ದುರ್ದೈವ ನಮಗೆ ಒಂದು ಅಂಗನವಾಡಿ ಕಾರ್ಯಕರ್ತರ ನೇಮಕಾತಿ DC ಅವ್ರು ತಗೋತಾರಂದ್ರ ಇದು ಬಹಳ ದುರ್ದೈವ ನಮ್ದು. ಎಷ್ಟು ಸ್ಕ್ಯಾಮ್ ಆಗ್ಲತ್ತದ ನಮ್ಮ ಜಿಲ್ಲೆನಲ್ಲಿ. ತಾಲೂಕಾಧಿಕಾರಿಗಳು ಕನಿಷ್ಠವಾಗಿ ಅರ್ಹತೆ ಉಳ್ತಕ್ಕಂಥ ವ್ಯಕ್ತಿಗಳು ಫಲಾನುಭವಿಗಳಿಗೆ ನ್ಯಾಯಯುತವಾಗಿ ನೇಮಕಾತಿ ಮಾಡಿದ್ರ ಇವತ್ತು DC ಅವರು ನೇಮಕಾತಿ ಮಾಡ್ತಕ್ಕಂಥ ಒಂದು ಸಂದರ್ಭದ ಅವಶ್ಯಕತೆ ಬರ್ತಾ ಇದೆ. ಇದು ನೋಡ್ಬೇಕಾಗ್ಯದ. ಇದರಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ತಾಲೂಕವಾರ ಸ್ಕ್ಯಾಮ್ ಆಗಿದೆ, ಎಷ್ಟು ನಾವು ಕೂಡ ಟಿವಿನಲ್ಲಿ ನೋಡಿವಿ. ಎಷ್ಟು ಅಂಗನವಾಡಿ ಸಹಾಯಕರು, ಸೂಪರ್ವೈಸರು, ಅಲ್ಲಿರ್ತಕ್ಕಂಥ ಬ್ರೋಕರ್ಸ್ಗಳೆಲ್ಲ ಆಡಿಯೋ ಮೂಲಕ ನೀವು ಎಷ್ಟು ದುಡ್ಡು ಕೊಡಬೇಕು, ಎಷ್ಟು ಕೊಟ್ಟರೆ ಆಗ್ತದ, ಎಷ್ಟು ಕೊಟ್ಟರೆ ಆಗ್ತದ, ನಾವು ಭಾಳಷ್ಟು ಕೇಳಿವಿ. ಬಟ್ ಇದು ಎಲ್ಲ ಒಂದ್ ಕಡೆ ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದಾಗ ಈ ಸಮಸ್ಯೆ ಬಗೆಹರಿತದೆ ಅನ್ನುವಂತಕ್ಕಂಥ ಒಂದು ವಿಚಾರ ಇಟ್ಕೊಂಡಿವಿ. ಆದ್ರೆ ಇವತ್ತು ಎಂಟೈರ್ ಡಿಸ್ಟಿಕ್ ಇವತ್ತು ನೇಮಕಾತಿ ನಮ್ಮ DC ಅವ್ರು ತಗೊಳತ್ತಾರ. ಎಷ್ಟು ದೊಡ್ಡ ದಂಧೆ ಅದ ನೋಡ್ರಿ ಇದು. ನಾಚಿಕೆ ಬರಬೇಕು ಇವತ್ತು ಆಡಳಿತಕ್ಕೆ. ಒಂದು ಅಂಗನವಾಡಿ ಕಾರ್ಯಕರ್ತ ಮತ್ತು ಸಹಾಯಕರ ನೇಮಕಾತಿ ವಿಚಾರನಲ್ಲಿ ಅವ್ರ ಅಧ್ಯಕ್ಷತೆಯಲ್ಲಿ ಎಲ್ಲ DD ಅವರು, ಒಂದು ದೊಡ್ಡ ದೊಡ್ಡ ಆಫೀಸರ್ಸ್ಗಳು, ಅವರೆಲ್ಲ ಡಿಪಾರ್ಟ್ಮೆಂಟ್ ದೊಡ್ಡ ದೊಡ್ಡ ಆಫೀಸರ್ಗಳು ಅವ್ರ ನೇಮಕಾತಿ ಮಾಡಿ ಅವ್ರ ಅನುಮೋದನೆ ತಗೋಬಹುದು ಅಷ್ಟೇ. ಇವತ್ತು ಇಂಟರ್ವ್ಯೂಗೆ DC ಅವ್ರು ಕುಂತಾರಂದ್ರ DC ಅವ್ರಿಗೆ ಬೇರೆ ಕೆಲಸನೇ ಇಲ್ಲ ಇವತ್ತು. ನಮ್ಮ ಜಿಲ್ಲೆದ ಬೇರೆ ಕೆಲಸನೇ ಇಲ್ಲ ಅಂದಪ್ಲೆ ಆಗೋ ಹಾಲತ್ ಇವತ್ತು. ಇಷ್ಟು ಇವತ್ತು ಇನ್ನೊಂದು, ಇವತ್ತು ನಾವು ಕಲ್ಯಾಣದಿಂದ ಒಂದು ಅರ್ಜಿ ಬಂದದ. ಪಾಪ ಅವ್ರಿಗೆ ಮುಂಜಾನೆ 10 ಗಂಟೆಗೆ ಪೋಸ್ಟ್ ಆಫೀಸ್ ಲೆಟರ್ ಬರ್ತದೆ 10:30. ಇಲ್ಲಿ 11 ಗಂಟೆಗೆ ಬಂದು ಅಟೆಂಡ್ ಆಗ್ಬೇಕು. ಮತ್ತು ಕೆಲವೊಂದು ಅರ್ಜಿಗಳು ಈ ರೀತಿ ದೂರುಗಳು ಕೊಟ್ಟಿದ್ದಾರೆ ಅಂದ್ರೆ ಅಲ್ಲಿ ನಮ್ಮ ಡಾಕ್ಯುಮೆಂಟೇ ಇಲ್ಲ, ಆ ಏನು ಕ್ಯಾಂಡಿಡೇಟ್ ಆಗಿದಾರ ಅವ್ರ ಡಾಕ್ಯುಮೆಂಟ್ಸೇ ಇಲ್ಲ, ಅವ್ರು ರೀವೆರಿಫಿಕೇಶನ್ ಮಾಡ್ರಿ, ಕ್ರಾಸ್ ಚೆಕಪ್ ಮಾಡ್ರಿ ಅಂತ ಅರ್ಜಿ ಮತ್ತು ದೂರು ಸಲ್ಲಿಸಿರ್ತಾರೆ. ಅದ್ರ ಬಗ್ಗೆ ಏನು ಯಾರು ಕ್ಯಾರೆ ಅಂತ ಇಲ್ಲ. ಮತ್ತು ಸಂಬಂಧಪಟ್ಟ ತಾಲೂಕಾಧಿಕಾರಿ ಮತ್ತು ವಿಶೇಷವಾಗಿ ಈಗ ನಮ್ಮ ಸಿಸ್ಟರ್ ಹೇಳ್ತಾ ಇದ್ರು ಪಾಪ ನೊಂದವರು, ತಹಸೀಲ್ದಾರ್, ಸಂಬಂಧಪಟ್ಟ ಅಧಿಕಾರಿಗಳು, ವಿಲೇಜ್ ಅಕೌಂಟೆಂಟ್ಸ್ ಇಷ್ಟು ಗಫ್ಲಾ ಮಾಡಿ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ನೇಮಕಾತಿ ವಿಚಾರನಲ್ಲಿ ಅವ್ರಿಗೆ ದಾಖಲಾತಿಗಳು ಸೃಷ್ಟಿ ಮಾಡಿಕೊಟ್ಟಿದಾರಂತ ಅಂಥವ್ರ ವಿರುದ್ಧ ಕೂಡ ಆಕ್ಷನ್ ಆಗ್ಬೇಕಂತಕ್ಕಂಥ ಮಾತನ್ನು ಹೇಳ್ತೀನಿ. ಇವತ್ತು ಅನೇಕ ರೀತಿಯಿಂದ ಇವತ್ತು ಇಷ್ಟೇ ಪಾಪ ಜನ ಹೆಣ್ಮಕ್ಳು ಬಂದು ಇವತ್ತು ಅವ್ರ ಗೋಳನ್ನು ಹೇಳ್ತಾ ಇದಾರೆ. ಎಷ್ಟೋ ಜನ ನಾವು ಬರತ್ತಿನ ಎಷ್ಟೋ ಜನ ಬೈಕೋತ ಹೋಗಿದಾರೆ. ಇವತ್ತು ನಾವು ನೇರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ, ಇದೇನಾ ನಿಮ್ಮ ನ್ಯಾಯ? ಇದೇನಾ ನಿಮ್ಮ ನೇಮಕಾತಿ? ಸ್ಥಳೀಯ ಶಾಸಕರ ಒಂದು ದಬ್ಬಾಳಿಕೆ, ಅವ್ರದ್ದೊಂದು ದೌರ್ಜನ್ಯಗಳು ಅಧಿಕಾರಿಗಳ ಮೇಲೆ ಇದ್ದಿರ್ಬೋದು. ಆದ್ರೆ ಕಾನೂನು ಅಂತಕ್ಕಂಥ ನಿಮ್ಗೆ ಮಿತಿನಲ್ಲಿ, ಕಾನೂನು ಮಿತಿನಲ್ಲಿ ಮಾಡ್ತಕ್ಕಂಥ ಕೆಲಸಗಳು ಅವೆಲ್ಲ, ಪ್ರೆಷರ್ಲಿಂದ ಮಾಡ್ತಕ್ಕಂಥ ಕೆಲಸ ಇಲ್ಲ. ಅರ್ಹತೆ ಉಳ್ತಕ್ಕಂಥವ್ರಿಗೆ ಕೆಲಸ ಮಾಡ್ಬೇಕಾಗ್ಯದ. ಇದು ನೇರವಾಗಿ ನಾವು DC ಅವರಿಗೆ ಮತ್ತು ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೆ ನಾವು ಗಮನಕ್ಕೆ ತರ್ತೀವಿ. ನಾವು ಕೂಡ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಮತ್ತು ದಲಿತ ರಕ್ಷಣಾ ಹೋರಾಟ ಸಮಿತಿ ಮತ್ತು ಅನೇಕ ಸಂಘಟನೆಗಳಿಂದ ನಾವು ಇವತ್ತಿನ ದಿವಸ ಒಂದು ಟೈಪ್ ಅದು ಹೊಡ್ಕೊಂಡು ನಾಳೆಗೆ DC ಅವರಿಗೆ, ಇನ್ಚಾರ್ಜ್ ಮಿನಿಸ್ಟರ್ ಅವರಿಗೆ ಇದು ಇದರಲ್ಲಿರ್ತಕ್ಕಂಥ ಅನ್ಯಾಯಗಳು, ಇದರಲ್ಲಿರ್ತಕ್ಕ ಏನು ಸಂಬಂಧಪಟ್ಟಂತ ಅರ್ಜಿದಾರರಿಗೆ ಏನು ನೋವುಂಟಾಗ್ಯದ ಅದು ಸ್ಪಷ್ಟವಾಗಿ ಕ್ಲಾರಿಟಿ ಆಗ್ಬೇಕು ಮೊದಲಾಗಿ. ಇಲ್ಲ ಹೋದ್ರ ನಾವು ಬರ್ತಕ್ಕಂಥ ದಿನಮಾನದಲ್ಲಿ ಇದೇ ರೀತಿ ನೀವು ಇಂಟರ್ವ್ಯೂ ಕರೆದು ಇವತ್ತು ಮತ್ತೆ ವಿಶೇಷವಾಗಿ ಇನ್ನೊಂದು ನೋಡಬೇಕಾಗ್ಯದ, ಮಾಧ್ಯಮದವರು ತಟ್ಟಿ ಮುಚ್ಕೊಂಡು ಇಂಟರ್ವ್ಯೂ ತಗೋತಾ ಇದ್ದಾರೆ, ತಟ್ಟಿ ಮುಚ್ಕೊಂಡು ಇಂಟರ್ವ್ಯೂ ತಗೋತಾ ಇದ್ದಾರೆ. ಇದು ಏನು ಇಂಟರ್ವ್ಯೂ ಅಂತ ನಮಗೆ ಇವತ್ತು ಇಲ್ಲಿ ಬಂದಾಗ ಗೊತ್ತಾಗದು. ಒಂದು ಅಂಗನವಾಡಿ ಸಹಾಯಕರ ಹುದ್ದೆ ಇವತ್ತು ನಮ್ಗೆ ಬಹಳಷ್ಟು ಹೀನ ಅನಿಸ್ಲತ್ತದಕ್ಕೆ ಇವತ್ತು ಅಂಗನವಾಡಿ ಸಹಾಯಕ ಹುದ್ದೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಸ್ಕ್ಯಾಮ್ ಆಗ್ತದ, ಅಲ್ಲಿ ಕೂಡ ಭ್ರಷ್ಟಾಚಾರ ಎದ್ದು ಕಾಣ್ತದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇಷ್ಟು ಜನ ಇವತ್ತೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅವರೆಲ್ಲರೂ ಕೂಡ ಲೋಕಕ್ಕೆ ಬರ್ಲಿಕ್ಕೆ ಅವರು ಕೂಡ ರೆಡಿ ಇದ್ದಾರೆ. ನಮ್ದೆಲ್ಲ ಕಾರ್ಯಕರ್ತರು ನಂಬರ್ಸ್ ತೊಗೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಒಂದು ವೇಳೆ ಅವರಿಗೆ ಇವತ್ತೇನು ಇಂಟರ್ವ್ಯೂ ಒಳಗಡೆ ಕರೆದಾರ ಮುಂದೆ ಏನಾಗ್ತದೆ ಗೊತ್ತಿಲ್ಲ. ಈಗ DC ಅವ್ರ ಅಧ್ಯಕ್ಷತೆಯಲ್ಲಿ ಇಂಟರ್ವ್ಯೂ ಅಂತೂ ನಡೀತಾ ಇದೆ. ಬಟ್ ಸೂಕ್ತವಾದ ಫಲಾನುಭವಿಗೆ ನ್ಯಾಯ ಸಿಕ್ತಂದ್ರೆ ಅದಕ್ಕೆ ಒಲ್ಲಿಗೆ ಕೈ ಬಿಡ್ತೀವಿ. ಒಂದು ವೇಳೆ ನಮ್ಗೆ ನ್ಯಾಯ ಸಿಗ್ಲಿಲ್ಲ ಪಾಪ ಎಲ್ಲರಿಗೆ ಅಂತಂದ್ರೆ ಅವ್ರ ಪರವಾಗಿ ನಾವು ಕೂಡ ಹೋರಾಟಕ್ಕೆ ರೆಡಿ ಇರ್ತೇವೆ ಅಂತ ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ನಾನು ಶಿವಕುಮಾರ್ ಶೆಟ್ಟಾರ್ ಅಂತೇಳಿ ಔರಾದ್ದಿಂದ.
ವಿಡಿಯೋ ರೆಕಾರ್ಡಿಂಗ್
ಒಂದು ಅಂಗನವಾಡಿ ಗೊಂದಲ ತಹಶೀಲ್ದಾರ್ ಅವರಿಗೆ ಮಾತಾಡಿದ್ದೀನಿ ಒಬ್ಬರು ಎಲ್ಲಿ ಅಂತೇಳಿ. 82% ಇರ್ತಕ್ಕಂಥ ಮಹಿಳೆಯರದು ಕಟ್ ಮಾಡಿ 72, 76 ಪ್ಲಸ್ 50 ಇದ್ದವರಿಗೆ ಸೆಲೆಕ್ಷನ್ ಮಾಡ್ತಾರೆ. ತಾತ್ಕಾಲಿಕ ಪಟ್ಟಿ 86 ಇದ್ದವರಿಗೆ ಮಾಡಿಬಿಟ್ಟು ನಂತರ ಚೇಂಜ್ ಆಗ್ತದೆ. ಅದು ಚೇಂಜ್ ಆದ ನಂತರ VA report ಕೇಳ್ತಾರೆ. VA report ಸ್ವತಃ CDPನೇ ಹೋಗಿ ರಾತ್ರಿ 8 ಗಂಟೆಗೆ,
ವಿಡಿಯೋ ತಮಗ
ರಾತ್ರಿ 8 ಗಂಟೆಗೆ ಅವ್ರ ತಾಂಡಕ್ಕೆ ಹೋಗಿ, ಅವರ ತಾಲೂಕ ಮಾಳೆಗಾಂವ್ ರುಪ್ಲಾ ತಾಂಡ, ಸ್ವತಃ CDPO VA ಅವ್ರು ಹೋಗಿ ರಾತ್ರಿ 8 ಗಂಟೆಗೆ ಇವ್ರು ಸ್ಥಳೀಯರಿಲ್ಲ ಅಂತ ಹೇಳಿ ರಿಪೋರ್ಟ್ ಹಾಕ್ತಾರೆ.
ಯಾವ ತಾಲೂಕು ಸರ್?
ಆ ರಿಪೋರ್ಟ್ ನನ್ನ ಕಡೆ ಇದೆ. ಇದು ತಾತ್ಕಾಲಿಕ ಪಟ್ಟಿ
ಇಲ್ಲ, ರಾತ್ರಿ 8ಕ್ಕೆ ಹೋಗಿನ ವಿಡಿಯೋ ರೆಕಾರ್ಡಿಂಗ್
ಏನ್ರಿ. ಅದ್ರ ನಂತರ ಅವ್ರು ರಿಪೋರ್ಟ್ ಹಾಕಿದ್ದು ತಹಶೀಲ್ದಾರ್ ಅವರು.
ಪೂರಾ ವಿಡಿಯೋ ರೆಕಾರ್ಡಿಂಗ್ ಅದು ಮಾಡ್ಕೊಂಡ ಕ್ಯಾಂಡಿಡೇಟ್.
ಇದು VA report ರೀ.
ಏನ್ರಿ ಈ GA report ಸ್ವತಃ CDP ಅವರೇ ಅವ್ರ ಜೋಡಿಗೆ ಹೋಗ್ತಾರೆ ನೋಡ್ರಿ.
ಹ್ಞೂ.
ಅವ್ರ ಜೋಡಿಗೆ ಹೋಗಿ ರಿಪೋರ್ಟ್ ಮಾಡ್ಕೊಂಡು ಇವ್ರು ಸ್ಥಳೀಯರಿಲ್ಲ ಅಂತ ಹೇಳಿ ರಿಪೋರ್ಟ್ ಹಾಕೊಂಡು ಈ ಥರ ಒಂದು ವೇಳೆ ಆದಾಗ ಬಡ ಹೆಣ್ಮಕ್ಳಿಗೆ ನ್ಯಾಯ ಸಿಗೋದು ಭಾಳ ಕಷ್ಟ ಸರ್. ಮುಂದಿನ ಬರೋ ದಿನಗಳಲ್ಲಿ ನಾನು ನಂದು ಸ್ವಂತ ಇದ್ರಾಗ ಏನೂ ಇದೇ ಇಲ್ಲ. ಅವರು ಜಾತಿ ಲಂಬಾಣಿ, ನಾನು ಲಿಂಗಾಯತ. ನನ್ನ ಕಣ್ಣಿಲಿ ಇದು ಅನ್ಯಾಯ ನೋಡಬಾರ್ದು, ನೋಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ನಾನು ಸ್ವತಃ ತಹಶೀಲ್ದಾರ್ ಅವ್ರಿಗೆ ಮಾತಾಡೀನಿ, BA ಅವ್ರಿಗೆ ಮಾತಾಡೀನಿ, ಮೊನ್ನೆ ಜಿಲ್ಲಾಧಿಕಾರಿಗಳಿಗೂ ಮೆಮೊರಂಡಮ್ ಕೊಟ್ಟೀನಿ. ಅದನ್ನು ಯಾವುದೂ ಸೂಕ್ತವಾದ ಮಾಹಿತಿ ಬಂದಿಲ್ಲ. ಅವ್ರು ಏನು ಫೈನಲ್ ಮಾಡ್ತಾರೆ, CDPO ಏನು ಹೇಳ್ತಾರೆ ಅದೇ.
ನಿಮ್ಮ ಹೆಸರು?
ನನ್ನ ಹೆಸರು ಶಿವಕುಮಾರ್ ಕೆ ಶೆಟ್ಕರ್ ಅಂತೇಳಿ, ಔರಾದ್ ಬಿ. ಕೇಳ್ತಾರೆ, ನೀವು ನಿಮ್ದು ಏನಪ್ಪ ಅಂದ್ರೆ ರಿಪೋರ್ಟ್ ಹಾಕ್ಬೇಕಾಗ್ಯದ ನಮ್ಗೆ.
ಹ್ಞೂ.
ಈ ಹೆಣ್ಮಕ್ಳ ಕಡೆ ದುಡ್ಡು ಇರ್ಲಿರೋದಕ್ಕೆ ಎದುರಿನವ್ರು 20,000 ರೂಪಾಯಿ ಕೊಟ್ಟಾಗ ಅವ್ರ ರಿಪೋರ್ಟ್ ಸ್ಥಳೀಯರು ಅಂತೇಳಿ ಹಾಕ್ತಾರೆ, ಇವ್ರು ಸ್ಥಳೀಯರಿಲ್ಲ ಅಂತ. VARI ಎಲ್ಲ ಚರ್ಚೆ ಮಾಡೀನಿ ಸರ್. ತಹಸೀಲ್ದಾರ್ ಪೇದೆ ಅವ್ರಿಗೂ ಚರ್ಚೆ ಮಾಡೀನಿ, ಅವರ ತಹಸೀಲ್ದಾರ್ಗೂ ಚರ್ಚೆ ಮಾಡೀನಿ, CDP ಅವ್ರಿಗೂ ಚರ್ಚೆ ಮಾಡೀನಿ, DD ಅವ್ರಿಗೂ ಹೇಳೀನಿ, ತದನಂತರ ಈ ಜಿಲ್ಲಾಧಿಕಾರಿಗೂ ಹೇಳೀನಿ. ಅದನ್ನು ಯಾವುದೂ ಸೀರಿಯಸ್ ತೊಗೊಳೋದು ರೆಡಿ ಇಲ್ಲ. ಇದು ಸತ್ಯತೆ.
ಸರ್ಕಾರಕ್ಕೆ ಏನು ಅಪೀಲ್ ಮಾಡ್ತೀರಿ ನೀವು?
ಹಾಂ ಸರ್,
ಸರ್ಕಾರಕ್ಕೆ ಏನಂತ ಅಪೀಲ್ ಮಾಡ್ತೀರಿ?
ನ್ಯಾಯ ಸಿಗಬೇಕು, ಒಟ್ಟಾರೆ ನ್ಯಾಯ ಸಿಗ್ಬೇಕ್ರಿ.
ಹ್ಞೂ. ಹ್ಞೂ.
ಬಡವ ಮಕ್ಕಳಿಗೆ ನ್ಯಾಯ ಸಿಗಬೇಕು, ಓದಿರ್ತಕ್ಕಂಥ ಮಕ್ಕಳಿಗೆ ನ್ಯಾಯ ಸಿಗಬೇಕು. ನಮ್ಮದು ಇದು ಒಂದೇ ಗುರಿ. ಇಲ್ಲ ನಾವು ಮುಂದಿನ ಹೆಜ್ಜೆಗೆ ಏನಿದ್ರು ರೆಡಿ, ನಾವು ಬರ್ತೀವಿ, ಎಲ್ಲೇ ಇದ್ರೂ ಬರ್ತೀವಿ. ನಾನು ಲೋಕಾಯುಕ್ತ ಹೋಗ್ಲಿಕ್ಕೆ ರೆಡಿ ಇದ್ದೀನಿ. ಈಗಾಗಲೇ ನಾನು ಲೋಕಾಯುಕ್ತ DSP ಅವ್ರಿಗೂ ಮಾತಾಡೀನಿ, ಅವ್ರಿಗೂ ಒಂದು ಮೆಮೊರಂಡಮ್ ಕೊಟ್ಟೀನಿ. ಸ್ವಲ್ಪ ಅಲ್ಲಿಂದ ಮುಗಿದ ಬಳಕ ನಾವು ಮಾಡ್ತೀವಿ ಸರ್ ಅಂತ ಹೇಳ್ಯಾರ. ಇದು ನಂದು.
ಎಲ್ಲ ನಮ್ಮ ಸಹೋದರಿಯರು ಆಮೇಲೆ ಎಲ್ಲ ಹಿರಿಯರು ಮಾತಾಡಿದ್ರು. ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಸಹಾಯಕರ ಹುದ್ದೆಗಳಲ್ಲಿ ಬಹಳಷ್ಟು ಲೋಪ ನಡೆದಿದೆ ಅಂತೇಳಿ ನಾವು ಸುಮಾರು ಒಂದು ವರ್ಷಗಳಿಂದ ನೋಡ್ತಾ ಇದ್ದೀವಿ. ತಲಾಟಿ, ಗಿರ್ದವರ್, ಆಮೇಲೆ ನಾಡ್ ತಹಸೀಲ್ದಾರ್, ಆಮೇಲೆ ನಮ್ಮ AC ಅವರಾಗಲಿ, ಪ್ರತಿಯೊಬ್ಬ ಸಂಬಂಧಪಟ್ಟಿನ ಅಧಿಕಾರಿಗಳಲ್ಲಿ ನಮಗೆ ಹಿಂಗೆ ಒಂದು ಅನ್ಯಾಯ ಆಗ್ಯದಂತ ಹೋದಾಗ ಯಾರೂ ಅದು ಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಎಲ್ಲ ಕಡೆ ಭ್ರಷ್ಟಾಚಾರ ನಡೆದದ. ಇದು ಖಂಡಿತವಾಗಿ ನಾವು ಹೇಳ್ತೀವಿ, ಇದನ್ನು ನಾವು ಖಂಡಿಸ್ತೇವೆ ನೋಡ್ರಿ.
ಅವ್ರು ಫಿಕ್ಸ್ ಮಾಡ್ಯಾರ ರೇಟ್, ಫಿಕ್ಸ್ ಮಾಡ್ಯಾರ ಸರ್, 2 ಲಕ್ಷ 3 ಲಕ್ಷ.
ಯಾಕಂದ್ರ ಬಾಬಾ ಸಾಹೇಬ್ರ ಕನಸೇನಿತ್ತು, ಕಟ್ಟೆ ಕಡೆ ಮನುಷ್ಯ, ಗರೀಬ್ ಮನುಷ್ಯ, ಅವನಿಗೆ ಶಿಕ್ಷಣ ಪಡಿಬೇಕವ, ಅವನಿಗೆ ಶಿಕ್ಷಣ ಸಿಗಬೇಕು, ತಾರತಮ್ಯ ಹೋಗ್ಬೇಕು, ಜಾತ್ಯತೀತ ಹೋಗ್ಬೇಕು, ಎಲ್ಲರೂ ಸಮಾನರಾಗಬೇಕು. ಬಸವಣ್ಣವ್ರದ್ದು ಇದೇ ಕನಸಿತ್ತು, ಬಾಬಾ ಸಾಹೇಬ್ರದ್ದು ಇದೇ ಸಂವಿಧಾನದಲ್ಲಿ. ಏನಂತಂದ್ರೆ ಕಟ್ಟಿ ಕಡೆ ಮನುಷ್ಯನು ಬಂದು ಅವನಿಗೆ ಒಂದು ನ್ಯಾಯ ಸಿಗಬೇಕು, ಅವ ಸ್ವಾವಲಂಬಿತ ಆಗಬೇಕು, ನೌಕರಿಯಾಗಿ ಇನ್ನೊಬ್ರಿಗೆ ಆಧಾರ ಆಗಬೇಕು ಅಂತೇಳಿ ಇತ್ತು. ಹೀಗಾಗಿ ಇವತ್ತು ಜಿಲ್ಲಾಧಿಕಾರಿಗಳು ಎಲ್ಲವನ್ನು ಮುಗಿದು, EC ಅವರು, ತಹಸೀಲ್ದಾರು, EA, ಪ್ರತಿಯೊಬ್ಬರು ಅಧಿಕಾರಿಗಳು ಮುಗಿದು ಆಲ್ರೆಡಿ ಬಂದದ ಜಿಲ್ಲಾಧಿಕಾರಿಗಳು. ಜಿಲ್ಲಾಧಿಕಾರಿಗಳು ಡಿಸ್ಟಿಕ್ಕಿಗೆ ಬಾಸ್, ಒಂದು ರಾಜ್ಯ ಅಂತ ಹೇಳ್ಬೋದು ನಾವು.
ಅವ್ರಿಗೆ ಒಂದು ಅಧಿಕಾರಿಗಳು ಹೇಳ್ತಾ ಇದ್ದಾರೆ ಏನಂತ ಅಂದ್ರೆ, ಯಾರು ಅವ್ರ ದುಡ್ಡು ತಗೊಂಡೇನು ಆಯ್ಕೆ ಮಾಡ್ಯಾರ ಅವ್ರದೇ ಹೇಳ್ತಾರೆ. ಇಲ್ಲಿ ಎದುರಿನವ್ರು ಏನು ಅನ್ಯಾಯ ಆಗಿ ಬಂದಾರ, ಕರೆಕ್ಟ್ ಇದು ನಿಜವಾದ ಫಲಾನುಭವಿಗಳು, ಅವ್ರದ್ದು ಕೇಳ್ತಾನೆ ಇಲ್ಲ. DC ಅವ್ರು ಅಂತಾರೆ ಇದು ಕರೆಕ್ಟ್ ಅದೇನ್ರಿ, DD ಅವರೇ, CDP ಅವರೇ ಅಂತಂದ, ಹಾಂ ಹಾಂ ಇದು ಕರೆಕ್ಟ್, ನೀವು ಭೀ ಹುನೆ ಇಲ್ಲತ್ತೀರಿ, ಉಳಿತೇನು ಇಲ್ಲಿ? ಇಲ್ಲಿ ನ್ಯಾಯ ಸಿಗ್ತಂಬುದು ಏನದ? ಯಾಕಪ್ಪ ಅಂತಂದ್ರ ಅವರು ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ಯಾರ, ಆ್ಯಕ್ಷನ್ ತಗೋರ, ಮ್ಯಾಗ ಇನ್ಕ್ವೈರಿ ಕೊಡ್ಸ್ರಿ, ಅವಾಗೆಲ್ಲ ಹೊರಗೆ ಬರ್ತದ. ಸುಮ್ಮನೆ ನೀವು ಕರ್ದು ಕುಂತು ಇದು ಕಾಟಾಚಾರಕ್ಕೆ ದಂಬಾಚಾರಕ್ಕೆ ನೋಡ್ರಿ, ಇವತ್ತ ಮಳೆ ಬಿದ್ದು ಮನೆಗಳು ಬಿದ್ದಾವ ಬೀದರ್ ಜಿಲ್ಲೆದಾಗ ಎಷ್ಟೊಂದು ಮಂದಿ ತೀರ್ಕೊಂಡಾರ. ನಿಮ್ಮ ಅಂಥದ್ದು ಬಿಟ್ಟು ಒಳಗೆ ನೀವು ಒಂದು ಸಣ್ಣದೊಂದು ಪೋಸ್ಟ್ಗಾಗಿ ನೀವು ಒಳಗೆ ಇದು ಕಾಲಹರಣ ಮಾಡ್ತಾ ಇದ್ರಿ ನೀವು. ಇದು ನಾವು ಇದು ಖಂಡನೀಯ, ಇದು ನಮ್ಮ ದುರ್ಭಾಗ್ಯ ಅಂತ ಅನ್ಬೋದು. ಜಿಲ್ಲಾಧಿಕಾರಿಗಳು ಕೂಡಲೇ ಇದು ಏನು ಭ್ರಷ್ಟಾಚಾರ ಲೋಪ ಆಗ್ಯದ ಇದನ್ನು ಪರಿಗಣಿಸಿ ತನಿಖೆ ಮಾಡಿ ಸೂಕ್ತ ಕ್ರಮ ತಗೊಂಡ್ರು ಅಂತಂದ್ರೆ ನಾವು ಇವತ್ತು ಸುಮ್ಮನೆ ಕೊಡ್ತೇವೆ, ನ್ಯಾಯ ಸಿಗ್ತದೆ. ಇಲ್ಲ ಆದ್ರೆ ನಮ್ಮ ಸಂಘಟನೆ ವತಿಯಿಂದ ಹಂತ ಹಂತವಾಗಿ ವಿವಿಧ ರೂಪಗಳಿಂದ ನಾವು ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ನಿಮ್ಮ ಮಾಧ್ಯಮಗಳ ಮೂಲಕ ನಾನು ಅವ್ರಿಗೆ ಎಚ್ಚರಿಕೆನೇ ಕೊಡ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಹಳಿಕೇಡು, ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ದಲಿತ ರಕ್ಷಣಾ ಹೋರಾಟ ಸಮಿತಿ.
ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂತಹ ಶೀಲಾ ಸಾಗರ್. ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ನ್ಯಾಯ ಸಿಗಬಹುದು ಅನ್ನತಕ್ಕಂಥ ಆಶೆಯನ್ನು ಹೊತ್ತುಕೊಂಡು ಅನ್ಯಾಯವಾಗಿರ್ತಕ್ಕಂತಹ ಅಂಗನವಾಡಿ ಕಾರ್ಯಕರ್ತರ ಹುದ್ದೆಗಾಗಲಿ ಸಹಾಯಕಿಯ ಹುದ್ದೆಗಾಗಲಿ ಆಶೆ ಇಟ್ಕೊಂಡು ಬಂದಿರತಕ್ಕಂತಹ ಮಹಿಳೆಯರಿಗೆ ಬಹಳ ದೊಡ್ಡ ಅನ್ಯಾಯ ಆಗಿದೆ. ಅವ್ರು ನಿರಾಶೆಗೊಂಡಿದ್ದಾರೆ ಅನ್ನತಕ್ಕಂತಹ ರೀತಿಯಲ್ಲಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ, ಯಾಕಂದ್ರೆ ಮಾರ್ಗಸೂಚಿ ಏನ್ ಹೇಳ್ತದೆ ಅಂದ್ರೆ ಮೆರಿಟ್ ಆಧಾರದ ಮೇಲೆ ಅಂಗನವಾಡಿ ಕಾರ್ಯಕರ್ತೆ ಆಗ್ಲಿ ಅಥವಾ ಸಹಾಯಕಿ ಆಗ್ಲಿ ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡ್ಕೊಳ್ಬೇಕು ಅಂತ. ಆ ನೇಮಕಾತಿ ಪ್ರಕ್ರಿಯೆಯಲ್ಲಿ ಉಲ್ಲಂಘನೆ ಮಾಡಿಬಿಟ್ಟು ತನಗೆ ಯಾರು ಇಷ್ಟ ಬಂದಿರ್ತಾರ, ತನಗೆ ಯಾರು ಹೇಳಿದ ಮಾತನ್ನು ಕೇಳ್ತಾರ, ತನಗೆ ಯಾರು ಲಂಚ ಕೊಡ್ತಾರ ಅಂತವರ ಒಂದು ನೇತೃತ್ವದಲ್ಲಿ ಅವರು ಹೋಗಿ ಆಧಾರ್ ಕಾರ್ಡ್ ಅನ್ನ ಜಾಲಿ ಮಾಡ್ಕೊಂಡು, ರೆಸಿಡೆಂಟಲ್ ಜಾಲಿ ಮಾಡ್ಕೊಂಡು, ಅವರ ಒಂದು TC marks ಕಾರ್ಡ್ಗಳು ತೆಗೆದಾಗ ದಾಖಲಾತಿ ಇನ್ಕ್ವೈರಿ ಮಾಡಿದಾಗ ಡೀಟೇಲ್ ಗೊತ್ತಾಗ್ತದೆ. ಅದಕ್ಕೆ ದಯಮಾಡಿ ಇವತ್ತಾಗಿರ್ತಕ್ಕಂಥ ಎಲ್ಲಾ ಮಹಿಳೆಯರು ಬಹಳ ನೊಂದ್ಕೊಂಡು ಹೋಗಿದ್ದಾರೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಗಮನಕ್ಕೆ ತೆಗೆದುಕೊಳ್ಬೇಕು. ಇದು ಬಹಳ ದೊಡ್ಡ ಮೋಸ ಆಗಿದೆ. ತಾವು ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಯ ನೇತೃತ್ವದಲ್ಲಿ ಇದು ನೇಮಕಾತಿ ಅವರ ಇನ್ಕ್ವೈರಿ ಆಗ್ತಾ ಇದೆ ಅಂದ್ರೆ ಇದಕ್ಕೆ ಒಂದು ಸಮಿತಿ ರಚನೆ ಮಾಡಿಬಿಟ್ಟು ಇವರು ಯಾರಿಗೆ ಅನ್ಯಾಯ ಆಗಿದೆ ಅವರ ದಾಖಲಾತಿಗಳನ್ನು ಪರಿಶೀಲನೆ ಮಾಡಬೇಕು. ಯಾರು ನ್ಯಾಯಬದ್ಧವಾಗಿ ಅವರೇ ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲದೆ ಹೋದಲ್ಲಿ ದೊಡ್ಡ ಹೋರಾಟವನ್ನ ಹಮ್ಮಿಕೊಳ್ತಕ್ಕಂಥ ಪ್ರಸಂಗ ಬಂದೊದಗಬಾರ್ದು ಅಂತಕ್ಕಂಥ ಉದ್ದೇಶ ನಾನು ಹೇಳಿಕೊಡ್ತೇನೆ.